ಏನ ಅನ್ನ ಸಾವು ಯಾವ ಹೊತ್ನಾಗ ಬರ್ತದ ಹೇಳಾಕ ಬರಂಗಿಲ್ಲ. ನೋಡು, ದೇವ್ರಂತ ಮನುಷ್ಯ, ಆ ಊರಿಗೆ ಬೇಕಾದ ಮನುಷ್ಯ, ನಾಲ್ಕು ಮಂದಿಯಾಗಿರಾವ ಹೊಂಟ್ರಿ ಎಲ್ಲರೂ ನಮಸ್ಕಾರ ನಮಸ್ಕಾರ ಅಂತಿದ್ರು. ಎದ್ದು ಹಾರ್ಟ್ ಅಟ್ಯಾಕ್ ಆಗಿ ಕಲಾಸ ಅಂದ್ ನೋಡವ. ಅಲ್ಲ, ಏನ ಒಳ್ಳೆಯವ್ರ ಜಲ್ದಿ ಸಾಯೋದು, ನಮ್ಮಂತ ಕೆಟ್ಟ ಬುದ್ಧಿಗಳ ಇರ್ತಾವ ಏನಂತಿನ್ನ.
ಎಂತೆಂತವಕರ ಸಾವು ಬರತೈತಿ, ಇದಕ್ಕೆ ಯಾವಾಗ ಶಟ್ ಬ್ಯಾನ್ ಬರ್ತೈತಂತ ನೋಡ್ನ.
ಏನಂದಿ?
ಏನಿಲ್ಲ, ಎಂತೆಂತವಕರ ಸಾವು ಬರತಿ, ಆ ಯಮನ್ ಕಣ್ಣಿಗೆ ನೀ ಬಿದ್ದೇ ಇಲ್ಲನ ಅಂತಂದ.
ಏಯ್ ಯಾಕೋಲೆ ನನಗ್ಯಾಕ? ಆಡು ಸುಲಭ ಸಾಯಂಗಿಲ್ಲ. ಇನ್ನ ಒಂದಿವ್ಸ ಮಂದಿ ಅದಾರ, ಅವ್ರನ್ನ ಕಳಿಸ್ಯಾನ ಹೋಗೋ ಮಗ.
ಅವ್ರನ್ನ ಕಳಿಸಕ್ಕೆ ಅವ್ರಕ್ಕಿಂತ ಮೊದಲ ಹೋಗಿ ಕುಂದಿರ್ತಿ, ಅವ್ರ ನಿನ್ ಕಳಿಸ್ತಾರ.
ಯಾಕ ಯಾಕಂದೆ ನನ್ಗೆ ಯಾಕೆ ಹೋಗಂತಿದಿ? ಏಯ್ ನಿನಗೇನ್ ಅನ್ಯಾಯ ಮಾಡಿಲ್ಲ, ನನ್ನ ಮ್ಯಾಗ ಕಳಸಾಕ
ಇನ್ನ ಏನ್ ಮಾಡ್ಬೇಕಂತಿಯಲ್ಲ, ಎಲ್ಲಾ ಮಾಡಿ ಮುಗಿಸೇ ಬಿಟ್ಟಿದೆ, ಇನ್ನ ಭೂಮಿ ಮೇಲೆ ಇರ್ಬೇಕಂತೇನ?
ಅಂತ ಅದೇನ್ ಮಾಡೀನಿ, ಏನ್ ಮಾಡೀನಿ ತೋರ್ಸು.
ಅಯ್ಯೋ ನಿಂದ್ ಒಂದ ಎರಡು, ಅಯ್ಯೋ ನನ್ನ ಚಂದ್ರಮ್ಮ, ನಡಿ ನಡಿ ಬಾ.
ಇವ್ ನಾವು ಈಕಿನ್ ಏನಾರ ಮಾಡ್ಲಪ್ಪ ಅಂತಿನ್ನ, ಇವತ್ತೇನಾರ ಆಗ್ಲಿ ರಾತ್ರಿ ಎತ್ತೆ ಬಿಡ್ಲೇನಂತಿನ್ನ. ನೋಡು ಯಾ ನಮನಿ ಅಣಗಿಸಿ ಅಣಗಿಸಿ ಮಾತಾಡ್ತಾಳ, ನನಗ ಸಾವಂತಾಳ. ಎಲೇ ನಾ ಸಾಯ್ತೀನಿ ಬಿಡಲೇ, ಈಗಾಗ್ಲೇ ಲಿಸ್ಟ್ನಾಗ ಬಾಳ ಮಂದಿ ಹೋಗ್ಯಾರ, ಇನ್ನೊಂದಿಷ್ಟು ಲಿಸ್ಟ್ ಉಳಿಸಿನಿ, ಅವಸ್ ಮುಗಿಸಿ ನಾ ಹೋಗ್ತೀನಿ. ಏ ನಿಂದ್ರು, ನಾನು ಬರ್ತೀನಿ.
ಯಾಕ ನನ್ ಜೋಡಿನ ಬರ್ಬೇಕನ್ನೋದೈತ ನಿಂಗ?
ನಿನ್ ಬಿಟ್ಟು ನನಗೇನೈತೆ, ನಾನು ಜನ್ಮಕ್ಕ ಜೋಡಾಗಿ ಅಲ್ಲ.
ಬಾ.
ಅಲ್ಲೋ, ಒಂದು ನಿನ್ನೆ ರಾತ್ರಿನೇ ಬಂದೀವ್ ನಾವು.
ಬಂದಿವಿ.
ಆ ಹೆಣ ಮಣ್ಣು ಮಾಡುತ್ತನ ಬರ್ಸಾಡಿ ಬಂದ್ರು, ಒಬ್ರು ರೊಕ್ಕ ಕೊಡ್ಲಿಲ್ಲ ನೋಡ್, ಹಂಗ ಹೋದ್ರು.
ಎಲ್ಲ ನೀನ ಮಾಡಿ. ಅವ್ರ ಎಂತ ಚಂದ ಕರ್ಯಾಕತ್ತಿದ್ರು ದನ ತಗೋಬರ್ರಿ ಅಂತ ಹೇಳಿ. ಏ ಇಲ್ಲ, ಅವರೇ ಬಂದು ಇಲ್ಲಿ ಕೊಡ್ತಾರ ಅಂತೇಳಿ ಎಲ್ಲ ಕುಂದಿರ್ಸ್ಬಿಟ್ರ, ರೊಕ್ಕನೂ ಇಲ್ಲ ಏನೂ ಇಲ್ಲ.
ನಾ ಬ್ಯಾರೆ ತಿಳ್ಕೊಂಡು ಇವ್ರು ದಾನದ ಮ್ಯಾಗೆ ಬಗೆಹರಿಸ್ತಾರ, ಏನ್ ಹಲಿಗೆ ಬರ್ಸಿದ್ ರೊಕ್ಕ ಕೊಡ್ಲಾಕಿಲ್ಲ ಅಂತೇಳಿ ನಾ ದಾನಕ್ಕೆ ಹೋಗ್ಬೇಡ ನೀ.
ಏನ್ ದಾನಕ್ಕೆ ಹೋಗ್ಬೇಡ ಅನ್ನಿ. ಈಗ ನೋಡ್ ರೊಕ್ಕನೂ ಇಲ್ಲ ಏನೂ ಇಲ್ಲ, ಏನ್ ತಿನ್ನೋದು ಹೊಟ್ಟಿಗೆ?
ಏ ನಾನೇನ್ ಹುಚ್ಚನ್ ಮಾಡ್ಯಾನ, ಕಾಲೆ ಕೈಲೆ ಮನಿಗೆ ಹೋಗ್ತ ನನ್ನ?
ಮತ್ತ
ಅಲ್ಲ, ಈಗ ಏನ ತೀರ್ಕೊಂಡಿದ್ರಲ್ಲ, ಈಗ ಎಲ್ಲಾರು ಮನ್ ಕೊಟ್ಟ ಅದ ಮನಿಗೆ ಬಂದಾರ.
ತಿರ್ಕೊಂಡಿದ್ರ.
ಇನ್ನ ತಾಸ್ ಟೈಮ್ ಹೋದ್ರ ಹೋಗಲಕ್ಕ, ಹೈರಾಣ ಆದ್ರ ಆಗೋಲಕ್ಕ, ಅವ್ರ ಮನಿ ಮುಂದೆ ಇನ್ನೂ ಒಂದ್ ತಾಸ್ ಹಲಿಗೆ ಬಾರಿಸ್ತೀನಿ, ರೊಕ್ಕ ಕೊಡ್ತಾನೆ ಬಿಡುದಿಲ್ಲ ನಾ. ನನ್ನ ಕಡತಿಗೆ ಮತ್ತೊಬ್ಬರ ಮನ್ಯಾಗ ಸಾಯ್ಬೇಕು, ಹಂಗ ಬಾರಿಸಾಡ್ತಾನ ಮತ್ತೆ ಬಿಡುದಿಲ್ಲ.
ಅಂದ್ರ ನೀ ರೊಕ್ಕ ಕೊಡತನ ಎಲ್ಲಾರನ್ನ ಸಾಯ್ಬಿಡವನ?
ಮತ್ ನಮ್ಗ್ ರೊಕ್ಕ ಬೇಕಲ್ಲ, ಬೆಳಗಾನ ಬಾರಿಸಿವೇನು ಪುಕಾಟನ ನಡಿ.
ನಡಿ ಹೋಗೋಣ.
ಹಾ ಬಿಡ್ತಾನ ತಿಳಿದಾರ ಅವ್ರು. ಏ ಶಕ್ತಿಲೆ ದೋಸ್ತ್, ಅಲ್ಲಿ ಹೊಂಟ್ರಲ್ಲ ಹಿರೇ ಮನುಷ್ಯರ, ಅವ್ರ ಅಲ್ಲಿ ಮನಿಗೆ ಬಂದಿದ್ರು ಅವ್ರು.
ಯಾರ ಹಾ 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 ಇವ್ರ?
ಹಾ
ಹಾ, ಮೂಲೆ ಕುಂತಿದಾರಲ್ಲ ಇವ್ರ ನವ್ರ?
ಇವ್ರೇ ಇವ್ರೇ ಟಾವೆಲ್ ಹೊತ್ಕೊಂಡು ಅಳ್ತಿದ್ರಲ್ಲ, ಆ ನಮ್ಮನೆ ಹಾಡಾಡ್ಕೊಂಡು ಅಳ್ತಿದ್ರಪ್ಪ ಅಂದ್ರ ಸತ್ತವನ್ ರಿಲೇಷನ್ ಇರ್ಬೇಕು ಇವ್ರು.
ಹಾ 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 ಮತ್ತೆ
ಕಡೆಗೆ ಇವ್ರ ಕಡೆ ಒಂದೊಂದ್ ಸಾವಿರ ಇಸ್ಕೊಂಡು ಹೋಗುನು.
ಒಂದೊಂದ್ ಸಾವಿರ ಕೊಡ್ತಾರಂತೆ.
ಹಾ ಏ ಅವ್ರ ರಿಲೇಷನ್ ಇರ್ಬೇಕು, ಭಾಳ ಕೆಟ್ಟ ಅಳತ್ತಿದ ಮನುಷ್ಯ ಅವ.
ಮನುಷ್ಯ ನೋಡಲ್ಲಿ ರಿಲೇಷನ್ ಸಂಬಂಧ ಇದ್ರನೇ ಹಾಡಾಡ್ಕೊಂಡು ಅಳ್ತೈತಿ.
ಹೌದೌದಪ್ಪ.
ಭಾಳ ದೂರಿನವ್ರ ಮನೆಗೆ ಬಂದ್ರ ಅಳಂಗಿಲ್ಲ ಅವ್ರ.
ಹಾ.
ಚಲೋ ಇದ್ದ ಹೋಗ್ಬಾರ್ದಾಗಿತ್ತು ಇಷ್ಟೇ ಎರಡ ಮಾತು ಮಾತಾಡ್ತಾರ ಅವ್ರು.
ಹಾ.
ಅವ ಯಾ ನಮೂನೆ ಹೇಳ್ತಿದ್ ಗೊತ್ತನ? ಮೂಲ್ಯಾಗ ಕೂತ್ ಮಗ್ಳು ಒಂದು ಬಕೆಟ್ ತುಂಬಿತ್ತು ಕಣ್ಣ ನೀರಿಲಿ.
ಹೆಂಗ್ ಹೇಳ್ತಿದ್ದ? ಹಾ ಹಾ.
ಹೌದು,
ಸೂಟಿ ಮಂತಂದವ ನೀವ?
ಖರ್ಚಿಪ್ಲೆ ವರ್ಷ ಬಕೆಟ್ದಾಗ ಹಿಂಡತಿದ್ವು, ನಾ ನೋಡಿನಿ.
ಇವ
ಹ್ಞೂ, ಆ ನಮೂನೆ ಅಳತ್ತಿದ್ದ.
ಬಾ, ಬಿಡುದ್ ಬೇಡ.
ಅವನ ಕಡೆನೇ ರೊಕ್ಕ ಇಸ್ಕೊಂಡು ಹೋಗು ನಡೀನಿ.
ನಡಿ ಹೋಗೋಣ.
ಓ ಹಿರಿಯರ, ಸ್ವಲ್ಪ ನಿಂದ್ರಿ.
ಏ ಇವನವನ ಇವ್ರ ಯಾಕೆ ಬೆನ್ನ ಹತ್ತಾರ ಹಲಿಗೆ ಬಡ್ಯಾರು? ಮಣ್ಣು ಮಾಡಿ ತಿರುಗಿ ಮನಿಗ್ ಹೊಂಟಿವಿ, ಇನ್ನ ಬೆನ್ನ ಬಿಡಬಾರ್ದಲ್ಲ. ಕರೆಯವಲೆ ನೀ ಏನ್ ಅಂದಿದ್ದಲ್ಲ ಅದು ಕರೆನ ಆತ್ ನೋಡು.
ಹೋಗ್ರಿ, ಅವ್ರಿಗೆ ದಾನಗಿನ ಕೊಟ್ಟಾರಿ ನೋಡ್ರಿ, ಅದಕ್ಕೆ ಅಂದ್ರ ಬೆನ್ ಹತ್ತಿರ್ಬೇಕ ಅವ್ರ.
ಮತ್ತೆ ಅವ್ರು ದಾನ ಕೊಟ್ಟಿಲ್ಲ ಅಂದ್ರೆ ನಾವ್ ಕೊಡುದೈತಿ ಏನ? ಸತ್ತವ ಸತ್ತವ್ರ ಮನಿ ಅಲ್ಲಿ ಇರ್ತದ ಏನು ನಿಮ್ಮ? ಏ ಹೊಲ.
ನಿಮ್ಮ
ಓ ಹಿರಿಯರ, ಏ ನಿಂದ್ರಿ, ನಾವ್ ನಿಮ್ಗ ಹೊರತೀವಿ.
ಏ ಏ ನಾ ಏನ್ ಸತ್ತಿಲ್ಲ ಏನ? ಏ ಇವ್ನಿಗೆ ಹಲಿಗೆ ತಗೊಂಡು ನನ್ಗೆ ಯಾಕೆ ಬೆನ್ನ ಹತ್ತಿದಿ?
ಏ ಹಂಗಲ್ರಿ ಹಿರಿಯರ, ನೀವ ತೀರ್ಕೊಂಡಲ್ಲಿ ಬಂದಿದ್ರಲ್ಲ, ಅವ್ರ ರಿಲೇಷನ್ ಇಲ್ರಿ ನೀವು?
ಅಯ್ಯಯ್ಯ, ರಿಲೇಷನ್ ಅಂತ ಕೇಳ್ತಿರಲ್ಲ, ಆ ಸತ್ತೊಂದ್ ಕಾಕನರಿ ಇವ.
ಹ್ಮ್ ಹೇಳು, ಎಲ್ಲಾರ ಮುಂದೆ ಹೇಳು, ನಾನಾ ನಾನಾ ಅಂತೇಳಿ ಬಂದು ಹೊಸರು ರೊಕ್ಕಕ್ಕೆ ನನ್ಗ ಗಂಟು ಬೀಳಿ.
ಅಯ್ಯೋ, ಹೇಳದ್ರಾಗ ಏನ್ ತಪ್ಪೈತ್ರಿ? ಮತ್ ಅವ್ರ ಕಾಕ ಹೋದಿಲ್ ನೀವ? ಮತ್ ಮೂಲ್ಯಾಗ ಟವಲ್ ಮುಚ್ಕೊಂಡ್ ಹೆಂಗಸರ್ಗತ್ಲೆ ಅಳಾಕತ್ತಿದ್ರಲ್ಲ,
ಹ್ಮ್ ಹಂಗ ಕುಂತ್ರ ಕಳ್ಳ ಐತೆ ಇಲ್ಲೋ, ಇದು ಅಳಂಗಿಲ್ಲ ಅಂತ ತಿಳಿದು ಸುಮ್ನೆ ಕಳುಲೆ ಹತ್ತಂಗ ಮಾಡಿನಿ ಪುಣ್ಯಾತ್ಮಿ.
ನಾಟಕ ಮಾಡಾಕತ್ತಿದ್ರ ನಂಗಂದ್ರ.
ಸುಮ್ಮರು ಇರೋ ಕೇಳಿ ಗಿಳ್ಯಾರು.
ಏ ಹೋಲ್ ಬಿಡ್ರಿ, ಅದು ನಿಮ್ ರಿಲೇಷನ್ ನಿಮ್ ಕಾಕಾರ ಇರ್ಲಿ, ಅವನ ಕಾಕ ನೀವ್ರ ಯಾರಿ, ನಿಮ್ ಕಾಕ ಅವಾರ ಯಾರಿ ಸತ್ತವ, ನಮ್ಗ ಅದು ಬಂದಿಲ್ರಿ. ಅಲ್ರಿ, ರಾತ್ರಿ ಬಂದೀವಿ, ಮಣ್ಣಾಗುತನ ಬಾರ್ಸಾಡಿವಿ, ಒಬ್ರು 1 ರೂಪಾಯಿ ಕೊಟ್ಟಿಲ್ಲ. ಅದಕ್ ಸುಮ್ ನೀವ್ ಒಂದಿಟ್ ಕೊಟ್ರಪ್ಪ ಅಂದ್ರ ನಾವ್
ಏ ಯಪ್ಪ, ನನಗ ಕೊಟ್ರ ಯಾರು ಸಾಕಾಗ್ಯದ. ಇವ ಯಾವನ್ಲೇ ಇವ ಸತ್ತೋರು ಅವ್ರು ಮನಿ ಅವ್ರದು, ಏ ನಾನ ಕೊಡ್ಲೆ, ನಾಳೆ ನಾ ಸತ್ತಾಗ ಬಂದು ತಗೊಂಡ್ ಹೋಗಾಕಂತ ಹೇಳು.
ಇಸ್ಕೋರಿ ಇಸ್ಕೋರಿ, ಅವ್ನ್ ಕಡೆ ಇಸ್ಕೋರಿ.
ಓ ಯಾರ್ ಕೊಡ್ಲಾಕ ಏನೈತ್ರಿ, ಅವ್ರ ರಿಲೇಷನ್ ಅಂದ್ ಬಳಕ ಕೊಡಬೇಕು. ಮತ್ ನೀವು ಬಂದವ್ರಿಗೆಲ್ಲ ಚೋಡಾ ತಿನ್ರಿ, ಚಾ ಕುಡೀರಿ, ವಾಲ್ ವಾಲ್ ಅಂದ್ರ ನೀರ್ ಕುಡ್ತಿದ್ರಿ ಅವ್ರಿಗೆ, ಕಳ್ಳ ಇಲ್ಲಾರ್ದ ಮಾಡ್ತೀರಿ ಏನಿಟ್ಟ?
ದೋಸ್ತ, ಏ ದೋಸ್ತ, ನಾ ಏನ್ ತಿಳಿತೇನಪ್ಪ, ನಾ ಬರೀ ಕೈ ಮಾಡಿ ನನಗ ಎರಡ್ ಸಲ ತಂದ್ ಚಾ ಕೊಟ್ಟಾನ ಇವ.
ಹಾ, ಮತ್ತ ಅಟ್ಟೆಲ್ಲಾ ಇರ್ತಾನ ನಿಮ್ ಕೈಯಾಗದ. ನಾವ್ ಇರೋರು ಇಬ್ರು ದೇವಿ, ಒಂದೊಂದ್ ಸಾವಿರ ರೂಪಾಯಿ ಕೊಡ್ರಿ.
ಅಲ್ಲೋ,
ಅಲ್ಲೋ ಇಬ್ರ ಅಂತ ಹೇಳ್ತೀರಿ, ಮತ್ತೆ ನಿನ್ನ ಕೈಯಾಗ ಒಬ್ಬನ ಕೈಯಾಗ ಹಾಲಿಗೆ, ಇವನ್ ಕೈಯಾಗ ಏನು ಇಲ್ಲಲ್ಲ.
ಓ ಆದ್ರೆ ನಾ ಬಾರ್ಸೋದು ಒಬ್ನೇ ಬಾರಸ್ತೇನ್ರಿ.
ಹ್ಮ್
ಇವ ಯಾಕೆ ಇರ್ತಾನಂದ್ರ ರಾತ್ರಿ ಟೈಮ್ ಪಾಸ್ ಆಗಲ್ಲಲ್ರಿ ಮಂದಿಗೆ. ನಾವ್ ಆಟ ಆಡಿಸ್ತೀವ್ರಿ, ನಮ್ಮ ಹಲಿಗೆ ಕಡತ ಮ್ಯಾಲ ಇಂತಲ್ಲೇ ಇವ್ರ ಬಲ್ಲಿ ರೊಕ್ಕ ಅದಾವ ಅನ್ನೋದ್ ನಾವ್ ಇದ್ರಾಗ ಹೇಳ್ತೀವ್ರಿ. ಬಡದ್ರ ಆ ಕಡತಿನ ಮೇಲೆ ಹೋಗಿ ರೊಕ್ಕ ತಗೊಂಡ್ಬರ್ತಾನ್ರಿ ಅವ.
ಅಂದ್ರೆ ನೀವು ಸತ್ತಲ್ಲಿ ಬಾರ್ಸಕ್ ಹೋಗೋರು ಅಲ್ಲ, ಮನಿ ಮನಿ ಅಡ್ಡಾಡಿ ರೊಕ್ಕ ಇಸ್ಕೊಂಬರೋದು.
ಏ ಎಲ್ಲಾ ತರ ಮಾಡ್ಬೇಕಲ್ರಿ. ಮನಿ ಮನಿ ಅಲ್ರಿ ಅದು.
ಹಾ
ಈ ಸತ್ತಾಗ ಮಂದಿ ಹಿರಿಯರ್ ಕೂಡಿರ್ತಾರ, ಗುಂಪಾಗಿ ಕೂತಿರ್ತಾರಿಲ್ರಿ.
ಹಾ
ಆ ಗುಂಪಿನಾಗ ಇಂತವನ್ ಬಲ್ಲಿ ಇಂತಲ್ಲೇ ರೊಕ್ಕ ಇಟ್ಟಾನ ಅಂತ ಹೇಳಿ ನಾ ಹಲಿಗೆ ಕಡತ್ನಾಗ ಹೇಳ್ತೇನ್ರಿ.
ಇವ ಬಾರಸ್ತಾನ, ನಾ ಹಿಂಗೆ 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 ಮಾಡ್ಕೊಂತ ತಗೊಂಡ್ಬಿಡ್ತೇನೆ.
ಚಲೋ ಕೂಡಿರ್ಲ ಇಬ್ರು ಹೋಗ್ರಪ್ಪ, ಅಲ್ಲೇ ಸತ್ತಲ್ಲೇ ಮಣ್ಣು ಮಾಡ್ಯಾರ, ಅಲ್ಲೇ ಹೋಗಿ ಮಣ್ಣು ಕೆದ್ರಿ ಅವ್ನ ಎಬ್ಬಿಸಿ ರೊಕ್ಕ ಇಸ್ಕೊಂಬರ್ರಿ.
ಹಾ, ತಗೊಂಡ್ ಬರ್ತಾನ್ರಿ ಅವ. ಏನ್ರಿ ಹಿಂಗ್ ಮಾತಾಡಿದ್ರೆ ಹೆಂಗ್ರಿ?
ಏನ್ ಅನ್ನತ್ತರಕ್ಕಿಲ್ಲಪ್ಪ, ಏ ನಡಿಯೋ.
ಏ ಅಲ್ಲ, ನಿನ್ ಮಾರಿಗೇನ್ 10 ರೂಪಾಯಿ ಹುಟ್ಟಂಗಿಲ್ಲನ? ಬೆಳ್ಳ ಬೆಳತಂಕ ನಾನು ನೋಡ್ತಾನ, ಆಗ್ ಬಿಡ್ತಾನ ಈಗ ಬಿಡ್ತಾನ ಅಂತಂದು ಒಂದ್ ನೀಟ್ ಲೂಸ್ ಬಿಡ್ಲಂಗ್ ಬರ್ಷ ನಾವು. ಅವಂಗ 10 ರೂಪಾಯಿ ಹುಟ್ಟಂಗಿಲ್ಲ ನಿನ್ಗ ಕೊಡಾಕ?
ಹೇಳ್ರಿ, ನೀವೇ ಹೇಳ್ರಿ, ನಾ ಏನ್ ಅದ್ರ ಬಾರ್ಸಿನ್ರಿ?
ಇಲ್ಲ ಇಲ್ಲ,
ಹಾ ರೀ, ಹೆಂಗ್ ಬಾರಿಸ್ತಿದ್ದೇರಿ ನಾ? ನಾ ಬಾರ್ಸೋ ಕಡತಿಗೆ ಹೆಣ ಸಹಿತ ಗೋಣ ಹಾಕ್ತಿತ್ತು ಕೊತ್ತ ಆ ನಮನಿ ಹಲಿಗೆ ಬಾರಿ.
ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ನೀವ್ ಬಾರ್ಸತ್ತಿದ್ರಲ್ಲ, ನಿಮ್ ಬಾರ್ಸೋದ್ರ ಮ್ಯಾಲ ಕಣ್ಣಿತ್ತ. ಇದಕ್ಕೇನ್ ಗೊತ್ತ, ಗಾಯ ಗಂಧ ತೂರ್ಕೊ ಇದಕ್ಕ.
ಏನ್ ಹೋಲಿ, ನಿಂದ ಯಾಕೆ ಇಷ್ಟು ಕಣ್ಣು ಹಲ್ಗಿ ಬಾರ್ಸೋರ್ ಮೇಲೆ? ಏನ್ ಹಕ್ಕಿ ಕತ್ತು?
ಏ ಹಂಗಲ್ಲ, ಅವ್ ಹಲ್ಗಿ ಬಾರ್ಸೋ ಕಡ್ತಕ್ಕ ನಾ ಕುರ್ಚಿ ಮೇಲ್ ಕುಂತಿದ್ನಲ್ಲ, ನನ್ನೂ ಸತ ಕಾಲ ಹಾರ್ಲಾಡತಾವ. ನಾನು ಕುಣಿಬೇಕಂತ ಮಾಡಿದ್ನಿ, ಆಜು ಬಾಜು ಮಂದಿ ಇದ್ರಲ್ಲ, ಹಿಂಗಾಗಿ ಎಲ್ಲಿದ್ ಬಿಡ ತಗನ್ ಸುಮ್ನ.
ಹೋಗ ಬಾರಿಸ್ತಾನವ, ನೀನು ಕಾಲ ಹಾರಿ ಹಾರಿಸಿ ಹಾರಿ ಹಾರಿಸಿ ಕೊಡಿ. ಏ ನಿನ್ನವನು ಏನು ಚಂದ ಹೇಳ್ತಿಲ್ಲ, ನೋವು ಸತ್ತಲ್ಲಿ ವಾದಲ್ಲಿನೂ ಹಲಿಗೆ ಚಂದ ಅಂತೀಯಲ್ಲ, ನಡಿ
ಏ ನನಗ ಅದೆಲ್ಲ ಗೊತ್ತಿಲ್ಲ, ನಾ ಹಲ್ಲಿಗೆ ಬಾರ್ಸೋದ್ ಕಲೇಕಂದ್ರ ಕಲೇಕೆ. ಫೋನ್ ತಂಬ ಇಲ್ಲ ನನ್ ಫೋನ್ ತಂಬ ಇಲ್ಲ.
ತಗೋ.
ತಗೋರಿ, ಇದ್ರಾಗ ನಿಮ್ ನಂಬರ್ ಹಾಕೊಡ್ರಿ, ನಾ ನಿಮ್ ಫೋನ್ ಹಚ್ತೇನೆ.
ಹ್ಞೂ
ಏ
ಹಲ್ಗಿ ಬಾರ್ಸೋದ್ ನನಗೂ ಕಲ್ಸಾಕ್ರ ನೀವು, ಇದ್ರದೇನ್ ಹಚ್ಚಿರಿ.
ಹಾ 161 ಐತ್ ನೋಡ್ರಿ ಲಾಸ್ಟಿಗೆ.
ಹಾ ಇದಾವ್ದಿಲ್ರಿ, ನಿಮ್ ಹೆಸರೇನ್ರಿ?
ಹಾ ರೀ, ಅಲ್ಲ ಹಾ ಹಲಿಗೆ ಚಿದು ಅತ್ತಾರ್ರಿ ನನಗ.
ಹಲ್ಗಿ ಬಾರ್ಸೋ ಅಂತ ಹಾಕೊಂಡ್ಬಿಡ್ತಾನಲ್ರಿ. ಹಾ
ನಾವೆಲ್ಲ ಸತ್ತಲ್ಲಿ ಎಲ್ಲ ಎಲ್ಲ ಕಡೆ ಹೋಗತ್ತೇವ್ರಿ.
ಹಾ
ಹಾ, ನೀನು ಹೋಗಿರ್ತೀಯಲ್ಲ, ಈಕಿನ್ನು ಕರ್ಕೊಂಡು ಹೋಗಂಗ.
ಹಾ ಹಾ ಇದು ರೀ. ಏ ಏ ನಾವ್ಯಾಕೆ ಕರ್ಕೊಂಡ್ ಹೋಗೋಣ್ರಿ ಯಜಮಾನ್ರಿ? ಏನ್ ಮಾತಾಡ್ತೀರಿ ನೀವು? ನೀವು ಯಾವಾಗ ಬೇಕಾವಾಗ ಫೋನ್ ಹಚ್ರಿ.
ಹಾ
ನಾ ಈಗ ಸತ್ತೋರ್ ಮನಿ ಮುಂದೆ ಹೋಗಿ ಬಾರಿಸ್ತೀನಿ, ನಾ ರೊಕ್ಕ ಕೊಡ್ತಾನೆ ಬಿಡುದಿಲ್ಲ. ಏ ನಡಿಲಿ, ಹೋಗು ನಡಿ ನೀ.
ಆಯ್ತಾಯ್ತು ತಗೋರಿ, ಓ ಬಾರಸ್ರಿ ನೀವು. ಸತ್ತವ್ ಎದ್ದು ಬಂದಿರ್ಬೇಕ್ ನೋಡ್ರಿ ಅವ್. ನಡೆ.
ಏ ಏನ ತಲೆಗಿಲಿ ಕೆಟ್ಟದ ಏನ? ಅವ್ರು ಹಲಿಗೆ ಬಾರಿಸ್ತಾರ ಅಂದ್ರೆ ನೀನು ಹೆಣ್ಮಗಳಾಗಿ ಬಾರಿಸ್ತೀನಿ ಅಂತೀಯಲ್ಲ. ಏ ನೀನ ಗೊತ್ತಾಗುತ್ತಿಲ್ಲ ನಿನಗ? ಅಲ್ಲ, ಏನ ಮದುವೆ ವಯಸ್ಸಿನಾಗ ಎದಕ್ ಬೇಕು? ನಾನ ಬಾರಿಸಿ ಬಾರಿಸಿ ಸುಮ್ಮ ಕುಂತೀನಿ.
ಯಾಕ ಹೆಣ್ಮಕ್ಳು ಬಾರ್ಸ್ಬಾರ್ದು ಅನ್ನೋದ್ರಾಗ ಏನ್ ತಪ್ಪೈತಿ? ಹೆಣ್ಮಕ್ಳು ಏನೇನ್ ಮಾಡತ್ತಿಲ್ಲ, ಬಸ್ ಓಡಿಸ್ತಾರ, ಬಸ್ಸಿನ ಕಂಡಕ್ಟರ್ ಅದಾರ, ಹಾ ಆದಲ್ದ ವಿಮಾನ ಸತಕ್ ಹಾರಸ್ತಾರ. ಅಷ್ಟ ಅಲ್ರಿ, ನಮ್ ಮನಿ ಬಾಜುಕ್ನಿಗೆ ಜೊತೆ ಮೊನ್ನೆ ಟೂರ್ ಹೋಗಿದ್ವಲ್ಲ, ಹಡಗ್ದಾಗ ಕುಂತು ಹುಟ್ ಹೊಡ್ಯಾಕತ್ತಾಳ.
ಹಾ ಹಾ, ಹುಟ್ಟು ಹೊಡಿದಂದೆಲ್ಲ ಅದನ್ನು ಕಲಿಸ್ತೀನಿ, ಆದ್ರೆ ಬಾರಿಸೋದು ಬೇಡ, ಕಲಿಸುದಿಲ್ಲ.
ನೀ ಕಲ್ಸಂಗಿಲ್ಲ ಹೋದಿಲ್ಲ, ನಾ ಹಲಿಗೆ ಬಾರ್ಸೋದ್ ಬಿಡುದು ಇಲ್ಲ. ನಡಿ ಬಾ ಮನಿಗ್.
ಏ ಇವನವನ ಈಕಿಗೊಳೆ ಬಾರಿಸೋದು ಹುಚ್ಚು ಹಿಡಿತಪ್ಪ.
ದೋಸ್ತ, ಇದೇ ನೋ ಮಾರ, ನಾವ್ ರೊಕ್ಕ ಕೇಳಕ್ ಅಂತ ಹೋದ್ರ ಆಕಿ ನೋಡ್ರ ಹಲಿ ಕಲಿತೀನಿ ಅಂತ ಬೆನ್ನ ಹತ್ತಾಳಲ್ಲ.
ಆ ಭಾಳ ಚಲೋ ಆಯ್ತಲೆ.
ಹಂಗ?
ಅಲ್ಲ, ಈ ಪಗಾರ ಅಲ್ಲಿ ತೆಗಿತೀನಿ ನಾ, ಅದ ಬಂದ್ ಪಗಾರದಾಗ ನಿನಗ ಅರ್ಧ ಕೊಡ್ತೀನಿ.
ಹಾ, ನನಗರ್ಧ ಕೊಡ್ತಿಲ್ಲ.
ಏ ಕೊಡ್ತೀನಿ ದೋಸ್ತ, ಇಬ್ರು ಕೂಡ ಮ್ಯಾಳ ಮಾಡಿ ಒಂದ್ ಬಳಕ ನಿನ್ ಬಿಟ್ಟು ತಿನ್ನೋದೈತೇನ?
ಹಾ, ಪ್ರತಿಯೊಂದು ಮೇಳ ಒಂದ್ ಹೆಣ್ಮಗಳು ಇರ್ಬೇಕಲ್ಲ.
ಮೊದಲು ಈಕಿ ಕಲ್ಸೋನ, ಕಲಿತೀನಿ ಅಂತ ಹಠ ಹಿಡ್ದಾಳ ಈಕಿ.
ಹ್ಮ್ ಹ್ಮ್
ಈಕಿ ಕಲ್ತಳ ಅಂದ್ರ ಮುಂದೆ ಕರ್ಕೊಂಡು ಹೋಗುನು, ಹೌದಿಲ್ಲ?
ಹಾ
ಆಕೆ ಗಂಡಗೆ ಹೇಳಿ ಕರ್ಕೊಂಡು ಹೋಗುನ್ಲ.
ಹಾ ಹಾ ಹಾ.
ಈಗ ಸತ್ತೋರ್ ಮನಿ ಮುಂದೆ ಹೋಗುದು ಬೇಡ, ತಪ್ಪಾಕೈತಿ, ನಾಲ್ಕು ಮಂದಿ ಬೈತಾರ.
ಮತ್ತ
ಅಲ್ಲೋ ತಮ್ಮ ಮಣ್ಣ ಆಗೈತಿ, ಇಲ್ರಿ ಬಂದ್ ರೊಕ್ಕ ಕೇಳ್ತೀರ ಅಂತ ನಿಂದಿರ್ತಾರ. ಅದಕ್ಕೆ ಬ್ಯಾಡ ಬೇಡ, ನಾ ಏನ್ರಿ ಮಾಡ್ತೀನಿ ಬಾರು, ಒಟ್ಟ ಬ್ಯಾಡ ಬಾ, ಇದೊಂದು ಪುಕಾಟ್ ಮಾಡಿ ಅಂತ ಹೇಳಿ ತಿಳ್ಕೊಂಡ್ಬಿಡುನು.
ಮತ್ತ ರೊಕ್ಕ ಹೆಂಗ್ ಮಾಡೋದು ಈಗ? ಬಾ ಬಾ ಬಾ. ಆಯ್ತ್.
ಏ ನೀ ಇಲ್ಲೇ ನಿಂದ್ರ, ಇಲ್ಲೇ ಹೊರಗಿಂದ ಬ್ಯಾರಲ್ನಾಗಿಂದ ಒಂದ್ ಬಕೆಟ್ ನೀರ್ ಕೊಡ್ತಾನೆ, ಜಾಕ ಮಾಡಿ ಒಳಗ್ ಬರಕ್ಕೆ.
ಏ ಬಕೆಟ್ ನೀರ್ ಎದಕ್ಕ?
ಹೆಗಲ್ ಮೇಲೆ ಸುರ್ಕೊಂಡ್ ಒಳಗ್ ಬರಕ್ಕೆ.
ಇಕೆ ಯಾವಾಕಿಲ್ಲ ಈಕಿ, ಅದೆಲ್ಲ ಮೂಢ ನಂಬಿಕೆ. ಏನ ನಾವು ನಾಳೆ ಸಾಯ್ತೀವಿ ಇರ್ತೀವಿ, ನಡಿ ಅಲ್ಲೇ ಒಳಗ್ ಬಂದ್ ಜಳಕ ಮಾಡ್ತೀನಿ ಅರ್ಬಿ ಬಿಚ್ಚಿ.
ನಾವ್ ಸತ್
ಈಕಿದ ನನಗ್ ಬಹಳ ಕಿರಿಕಿರಿ ಆತು. ಅಲ್ಲ, ಯಾರು ಸತ್ರು ಮಣ್ಣಿ ಹೋದ್ರೆ ಬಕೆಟ್ ನೀರ್ ತರ್ತೀನಿ, ತಲೆ ಮೇಲೆ ಸುರುತ್ತೀನಿ, ಕರ್ಮಪ್ಪ. ಅಲ್ಲ, ಎಲ್ಲೈತೆ ಅದು ಕಾಲ್ಮಾನ? ಈಗೆಲ್ಲಾನು ಹೋಗ್ಯದ ಈಗ ಅದು. ಸುಮ್ಮನೆ ಜಳಕ ಜಳಕ ಜಳಕ. ಏ ಏನ್ ಮಾಡಕತ್ತಿ? ನಾವ್ ಜರ ಅಲ್ಲೇ ಗಂಗಾವತಿಗೆ ಕಂಪನಿ ಹಾಕಾವದೀನಿ, ಹೋಗ್ಬೇಕಾಗ್ಯದ.
ಏನಾತ?
ಅದಕ್ಕ ಒಂದ್ 2 ದಿನ ಬಿಟ್ಟು ಬರ್ತೀನಿ. ಅವು ಅರ್ಬಿ ತಾಯಿಲೆ ಉಟ್ಕೊಳಕ
ಅಲ್ಲೇ ಅದ ನೋಡಿ, ಹಾಕೊಂಡ್ ಹೋಗತ್ತಾಗ.
ನಾವು ಕೊಡಾಕನು ಅಲ್ಲೇ ಅಂತಾಳ. ಮತ್ತೆ ಅಲ್ಲಿ ಬಾ ಬಂದಾನ ಬಾ ಬಾರ್ಸವ, ನೀನ್ ಅವನು ಸಿಗುಲೇನಿ, ನೀನು ಮಾಡ್ತೀನಿ. ಅವ್ನು ಕೊಡಾಕ ನಾವು ಅಲ್ಲೇ ಅಂತಾಳ, ನಾನು ನಾನಾ ಹಾಕೋಬೇಕು. ಸಾಕಾಗ್ಯದಕ್ಕೆ ಸಂಬಂಧ. ಹೆಂಡತಿಯಾಗಿ ಒಂದು ಕೆಲಸ ಮಾಡಂಗಿಲ್ಲ, ಒಂದೇನಿಲ್ಲ, ಗಂಡನ ಉಪಚಾರ ಇಲ್ಲ. ಅದೇ ನೋಡು, ಹಲಿಗೆ ಬಾರ್ಸೋಗಂದ್ರೆ ಏಳು ಜೀವ ಮಾಡಿಲ್ಲ ಒಣಮಂತಿ. ನಿನ್ನ ಪ್ಯಾಂಟ್ ಒಂದು ಎಲ್ಲಿ ಒಳಗೆ ಇಟ್ಟಾಳೋ ಏನೋ, ಸಾಕಾಗ್ಯದಕ್ಕೆ ಸಂಬಂಧ. ಏ ನಾ ಹೋಗ್ತೀನಿ ಮನೆ ಕಡೆ, ಹುಷಾರಿ. ಕಾಯಿಲ್ಲ ಕುಯ್ಯಿಲ್ಲ ನೋಡು.
ಅಯ್ಯ ಹೋಗೇ ಬಿಡ್ತಾ ಇದು. ಬಿಸಿ ಒಂದ್ ನಾಲ್ಕು ರೊಟ್ಟಿ ಮಾಡಿ ಕೊಡ್ತಿದ್ನಲ್ಲ, ಬೇಷ್ ಆತವಾ ಹೋಗಿದ್. ಇನ್ನೇನಿಲ್ಲ, ಹಲ್ಗಿ ಬಾರ್ಸೋನ್ ಕರದ ಎರಡ್ ದಿನ ಹಲ್ಗಿಯಾರ ಕಲತ್ರ ಆತ. ಫೋನ್ ಹಚ್ ಕರಸ್ತನ್ ತಡಿ ಅವಂಗ.
ಎಂಥ ಟೈಮ್ ಸರೋಳ್ರಿ ನಂದು. 10 ವರ್ಷ ಆಯ್ತು ಹಲಿಗೆ ಬಿಡ್ಲಿ ಆತನ. ಒಬ್ಬ ಗಂಡಸನು ನನಗೆ ಕಲಸಾತ್ ಮುಂದೆ ಬಂದಿಲ್ಲ. ಅಂಥದ್ರಾಗ ಹೆಣ್ಮಗಳು ಹಲಿಗೆ ಕಲಸಂದ್ರು ಮಾನಸಿಕ ಆಗಿ ಬಿಟ್ಟೈತೆ ನನಗೆ. ಅಲ್ಲ, ನಾ ಹೆಂಗೆ ಬಾರಿಸಿನೋ ಹೆಂಗಿಲ್ಲೋ ನನಗೂ ಗೊತ್ತಿಲ್ಲ. ಅದ್ರಾಗ ಅಲ್ಲಿ ತಾಂಡದ ಒಂದು ಕಂಟ್ರಿ ಬೇರೆ ಕುಡ್ದಿದ್ನಿ, ಹೊಡೆದು ಗುಂಗನ್ಯಾಗ ನಾದೇ ಎಬ್ಬಿಸ್ಬಿಟ್ಟಿನಿ, ಹೆಣ್ಮಗಳಿಗೆ ಹುಚ್ಚಿಡ್ದಂಗೆ ಆಗೈತಿ. ಅದಕ್ಕೆ ಹಲಿಗೆ ಕಲಸೋದು ಗಂಟು ಬಿದ್ದು ಬಿಟ್ಟಾಳಾಕಿ. ಅಲ್ಲ, ಫೋನ್ ಮಾಡ್ತೀನಿ ಅಂದಾಳ. ಫೋನ್ ಬತ್ತು ಅಂದ್ರೆ ಅವನು 8 ದಿನ ಆಕಿ ಮನ್ಯಾಗ ವಸ್ತಿ ನಿಂದಿರ್ತಾನ. ನಾ ಫೋನ್ ಹಚ್ತೀನಿ ಅಂದಾಳ, ಇನ್ನ ಯಾಕೆ ಫೋನ್ ಹಚ್ಚಿಲ್ಲ ಆಕಿ? ಅಕಸ್ಮಾತ್ ಆಕಿ ಏನಾರೇ ಬಾ ಅಂದ್ರೆ 8 ದಿನ ವಸ್ತಿ ನಿತ್ಯಕ್ಕಾಗಲ್ಲ ಕಲಸ್. ಏನು ಇದೇ ಫೋನ್, ಇದು ಇದೇ ನಂಬರ್ ಐತಿ ಇದು.
ಹಲೋ ರೀ.
ಹಲೋ ರೀ.
ಹಲ್ಗಿ ಚಿದು ಅನ್ರಿ ಮಾತಾಡೋದು.
ಹಾ ಹಾ ನಾನ ರೀ, ನಾನ ರೀ. ಹಾ, ಅಲ್ಲಿಗೆ ಚಿದು ನಾನ ರೀ, ನಾನ ರೀ. ಏನಾಯ್ತು ರೀ? ಇವತ್ತ ರೀ ಸದ್ಯ ಬರ್ಲ್ರಿ? ಮನ್ಯಾಗ ನಿಮ್ಮ ಯಜಮಾನ್ರು ಬೇರೆ ಇರ್ತಾರಲ್ರಿ.
ಈಗ ನಮ್ಮ ಮನೆಯವ್ರಂತೂ ಒಂದ್ 2 ದಿನ ಗಂಗಾವತಿಗೆ ಹೋಗ್ಯಾರ್ರಿ.
ಗಂಗಾವತಿಗೆ ಹೊಂಟಾರ್ರಿ? ಹಾ, ಹಂಗಿದ್ರೆ ನಡೀತದ್ರಿ. ನಾ ಬಾರಸ್ಲತ್ನಪ್ಪ ಅಂದ್ರೆ ನನಗೆ ಡಿಸ್ಟರ್ಬ್ ಆಗಬಾರ್ದ್ರಿ. ಯಾಕಂದ್ರ ಆ ಥರ ನಾ ಬಾರ್ಸಾಡವ್ರಿ. ನನಗೆ ನಾ ಬಾರ್ಸೋ ಟೈಮ್ದಾಗ ನಡ್ಬಾರ್ಕ್ ಬಂದು ಅಡ್ಡಾಡಿದ್ದು ಹಂಗಲ್ಲ ಹಂಗಿಲ್ಲ ಹಿಂಗಿಲ್ಲ ಅನ್ಕೋತ ನಿಂದ್ರಬಾರ್ದು. ನಾನು ಮೋಡ್ ಆಫ್ ಆಗಿಬಿಡ್ತದ್ರಿ. ನನಗೆ ಮೋಡ್ ಆಫ್ ಆಯ್ತಂದ್ರೆ ಹೊಳ್ಳಿ ಗತ್ತು ಸಿಗಂಗಿಲ್ರಿ ನನಗೆ. ನಾ ಯಾಕಡ್ರಿ ಬಡದು ಬರ್ಬೇಕಾಗ್ತದ. ಅದಕ್ಕೆ ಒಟ್ಟೆ ನನಗೆ ಕಣ್ಣು ಮುಂದೆ ಯಾರೂ ಇರಬಾರ್ದ್ರಿ. ಹಾ, ಅಂದ್ರೆ ಬರ್ತೀನಿ ರೀ. 2 ದಿವಸ ಇರಂಗಿಲ್ಲಲ್ರಿ. 2 ದಿನದಾಗ ನಿಮ್ಮನ್ನ ಪರಿಡಾನೆ ಮಾಡ್ತಾನ. ಇಲ್ಲಂದ್ರೆ ಒಂದು 3 ಕಡತ್ರೆ ಕಲಿಸ್ತೀನಿ ನೋಡ್ರಿ. ನೀವೇನು ಟೆನ್ಷನ್ ತಗೋಬೇಡ್ರಿ. ಆಯ್ತು ತಗೋರಿ. ಹಾ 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 ಬರ್ತೀನಿ ರೀ, ಸದ್ಯ ಬರ್ತೀನಿ ರೀ.
ಹಾ ಹಾ ಆಯ್ತಾಯ್ತು. ಹಾ ಬರ್ರಿ, ಬಂದ್ ಫೋನ್ ಮಾಡ್ರಿ. ಹಾ.
ಹಾಂ ಬರ್ತೀನಿ ತಗೋರಿ, ಬರ್ತೀನಿ. ಆಯ್ತು ಹೇಳ್ರಿ, ಆಯ್ತು ಆಯ್ತು. ಹಾಂ ಹಾಂ.
ಯಾರ್ದು ಅಣ್ಣ ಫೋನ?
ಏ ಬಾರೋ ದೋಸ್ತ, ನಾ ಏನು ಹೇಳಿದ್ದೆ ನಿನಗೆ?
ಯಾರ್ದ?
ಆ ಹೆಣ್ಮಕ್ಳು ಗ್ಯಾರಂಟಿ ಫೋನ್ ಹಚ್ತಾಳ ಅಂತ ಹೇಳಿದ್ನಿಲ್ಲ.
ಹಚ್ಚಿದ್ಲನ?
ಹುಡುಗಿ ಕಲ್ಸಂದಿಳ, ಫೋನ್ ಹಚ್ಚಿ ಇವತ್ತ ಬರ್ಬೇಕಂದಾಳು.
ಫೋನ್ ಹಚ್ಚಳ?
ಹಚ್ಚಾಳಿಗ.
ನಡಿ ನಡಿ ಹಂಗಾರ ನಾನು ಬರ್ತೀನಿ ನಡಿ.
ಏ ಯಾವಲೇ ಅಲ್ಲ ಕಲ್ಸಾವ್ ನಾ ಅಲ್ಲಿ ಹೋಗಿ ನೀ ಬಂದೇನು ಶೇಂಗಾ ಹರಿಯಮದೆ ಅಲ್ಲಿ?
ಯಾಕ?
ನೀ ಏನು ಮಾಡು, ನನ್ ಕೂಡ ಬಾ, ನೀನು ಮನಿ ನೋಡ್ದಂಗ ಆಗ್ತದ.
ಬರ್ತ ಬಂದು.
ಈಗ 2 ದಿನ ಆಕಿ ಗಂಡ ಗಂಗಾವತಿಗೆ ನಾ ಹೊಂಟಾನತ್ತ, ಅವ ಇರಂಗಿಲ್ಲ.
ಹ್ಮ್ ಹ್ಮ್
2 ದಿನ ನಾ ವಸ್ತಿನಿತ್ತ ಬಾರಿಸಿ ಬರ್ತೀನಿ.
ಹ್ಮ್
ಹಾ, ಅಂದ್ರ ಬಾರ್ಸೋದು ಕಲಿಸಿ ಬರ್ತೀನಿ.
ಹ್ಮ್ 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 ಹ್ಮ್
ನೀನು ನನ್ನ ಕೂಡ ನಡಿ ಈಗ. ನೀನು ಆಕಿ ಮನಿ ನೋಡ್ದಂಗ ಆಗ್ತದ. ಅಕಸ್ಮಾತ್ ನನಗೆ ಏನಾರ ಭಾಳ ಬ್ಯಾಸರ ಅನಸ್ತಂದ್ರ ಅಲ್ಲಿಗೆ ಅಲ್ಲೇ ಇಟ್ಟು ಬಂದಿರ್ತೀನಿ ನಾ.
ಹ್ಮ್
ಇವತ್ತೊಂದಿನ ನೀ ಹೋಗ್ಲಿ ಅಂದಾಗ ನೀ ಹೋಗಿ ನಿನ್ನ ಕಡತ ಏನೇನದಾವ ನೀ ಬಾರಿಸಿ ಬರಾಕತ್ತಿ.
ನೀ ಬಿಟ್ಟಾಗ ನಾ ಬರ್ಸ್ಬೇಕಾ?
ಇಬ್ರು ಒಂದ ಮ್ಯಾಳ್ನಾಗ ಅದೀವಿಲ್ಲ ನಾವು, ಒಂದ ಮ್ಯಾಳ್ನಾಗ ಇದೀವಿಲ್ಲ.
ಹ್ಮ್ ಅದೇವಿ. ಹ್ಮ್
ಏನು ಹಿಂದ ನಿನ್ನೆ ಕುಡಿವೆ 10 ವರ್ಷ ಆಯ್ತು ನಾವು ಹಲಿಗೆ ಬಾರ್ಸಾತು, ಒಂದಿನಾರೇ ಆಗ್ಲಿವೆ?
ಹೌದು ಹೌದು ಹೌದು. ಇಲ್ಲ.
ಹೌದಿಲ್ಲ?
ಹ್ಮ್ ಹ್ಮ್
ನನಗೆ ಭಾಳ ಬ್ಯಾಸರ ಆಯ್ತಂದ್ರೆ ನಿನಗೆ ಬಿಡತ್ತೀನಲ್ಲ ದೋಸ್ತ, ಯಾಕೆ ಟೆನ್ಷನ್ ತೋತಿ? ನೋಡಿ ನೀವು ನೋಡಿ ನಮ್ಮ ಒಳಗೆ ಹೋಗಿ ಹಲಿಗೆ ತೊಗೊಂಬರ್ತಾನೋ.
ಆತ್ ನಡಿಪ, ಎಲ್ಲ ನೀ ಬಿಟ್ಟ ಮೇಲೆ ಬರ್ಸೋದಲ್ಲ. ಹಾ ತೊಂಬ ತೊಂಬ ತೊಂಬ. ಯವ್ವ, ಅವ ಬಿಟ್ಟ ಮೇಲೆ ನಾ ಬರ್ಸೋದು ಬಿಡೋದಿಲ್ಲ. ನಾನು ಬರ್ಸ ಬಿಡಿಸ್ತೀನಿ. ನನ್ನ ಒಂದೆರಡು ಕಡೆ ತೋರಿಸ್ಬಿಡ್ತೀನಿ ಆಕಿಗೆ.
ಬಾ, ಇಲ್ಲೇನು ತೋರಿಸ್ತಿ, ಅಲ್ಲಿ ತೋರ್ಸನತ್ತ.
ನಡಿ ಬಾ ಬಾ ಬಾ. ಏ ಏ ಇದು ಓ ಫೋನ್ ಹಚ್ಚಳ, ಅಡ್ರೆಸ್ ಕೇಳಿ ಆಕಿಗೆ?
ಕೇಳಿನಿ ಹೇಳ, ಕೇಳಿನಿ ಕರೆಕ್ಟ್.
ಕೇಳ್ಯಾ?
ಈಗ ಆ ಲೈನೇ ಹಿಡ್ದೇವ್ ನಾವು.
ಹೌದಾ?
ಬಾರೋ ನೀನು, ನನಗೆಲ್ಲ ಗೊತ್ತಾಕತಿ.
ಬಾ.
ನನಗೆ ಹೆಣ್ಮಕ್ಳು ಬರೀ ಫೋನ್ ಹಚ್ಚಿದ್ರೆ ಅಡ್ರೆಸ್ ಹುಡುಗ್ಯಾರ ತೆಗಿತೀನಿ ನೋಡ್ಲಿ ನಾ.
ಹಾ ನೀ ಹಂಗ ಬಿಡು, ನೀ ಇಂಥ ವೇಸ್ಟ್ ತೆಗ್ದಿಲ್ಲ ನೀ.
ಬರೀ ಮನಿ ನಂಬರ್ ಅಟ್ಟೆ ಹೇಳಿ ಅವರು.
ನೀ ಬಿಡು, ನೀ ಇಂಥ ವೇಸ್ಟ್ ತೆಗ್ದಿಲ್ಲ ಅಡ್ರೆಸ್ ನೀ.
ಹಾ, ಮತ್ತೆ ನಿನಗೆ ಗೊತ್ತಿದ್ದ ಮಾತೇ ಅದಲ್ಲ, ಮತ್ತೆ ಯಾಕೆ ಕೇಳ್ತಿ?
ಹಾ ಮತ್ತ
ಸುಮ್ಮನೆ ನಡಿ ನೀ, ನಾ ಎಲ್ಲ ಹೋಗ್ತೀನಿ ಬರೋಬರಿ.
ಬನ್ನಿ. ಆಮೇಲೆ ನನಗೂ ಬ್ಯಾಸರ
ಹೇಳಿನಲ್ಲೋ, ಹೇಳಿನಿಲ್ಲ ನಿನಗ.
ಇಲ್ಲ ಲಬ್ಲ ಹೊಯ್ಕೊಂಬಿಡವನ.
ನನಗೆ 2 ದಿನ ಬಾರ್ಸಾಡ್ತನ, ನನಗೆ ಬ್ಯಾಸರ ಆಯ್ತಂದ್ರ ತಮ್ಮ ನಿನಗೆ 2 ದಿನ ಅಲ್ಲಿ ಬಿಡ್ತೀನಿ.
ಹ್ಮ್ ಹ್ಮ್
ನಿನ್ನೂ ಕಡತ ಏನೇನದಾವ ನೀ ಕಲಿಸಿ ಬರಾಕತ್ತಿ.
ಯಾ
ಒಟ್ಟು ಹೆಣ್ಮಗಳು ನಮ್ಮ ಕೈಯಾಗ ಪರಡ ಆಗ್ಬೇಕು ನೋಡಾಕಿ.
ಆ ನೋಡ್ನಿ ನಾನು.
ಹಾ, ಬೆಣ್ಣ ಹತ್ಬೇಕಾಕಿ.
ಏ ನೋಡ್ನಿ.
ಹಾ, ಹೆಣ್ಮಕ್ಳು ತೊಂದ್ ಮ್ಯಾಳ ಮಾಡ್ಬೇಕು ಲೇ, ರೊಕ್ಕ ಭಾಳ.
ಹಾ ಹಗ್ಗದ ಮೇಲೆ ನಡ್ಸೋಣ ಆಕಿಗೆ.
ಎಲ್ಲ ನೋಡಕತ್ತಿ ರಿಂಗ್ ನಾನು ಕಡ್ಯಾಕ್ ಮಾಡ್ತಾನ ಕಿನ್ನ.
ಬನ್ನಿ.
ಇದ ಇದ ನೋಡಲ್ಲಿ, ಆ ಮನಿ ನಂಬರ್ ನೋಡಲ್ಲಿ ಐತಿಲ್ಲ ಅಲ್ಲಿ ಬೋರ್ಡ್, ಇದ ಮನಿದಿ.
ಇದ ಮನಿ. ಹಾ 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 ನೋಡ್ ನಾಯಿಗೆ ಐತೆ ನೋಡು.
ಹುಡುಗಿ ಅದ ಅಳ ಅಳ ಆವಾಜ್ ಬರಲ್ಲ.
ಹಾ.
ಹಡ್ದಾಳ ಏನಕ್ಕೆ?
ಯಾರಿಗ್ ಗೊತ್ತಪ್ಪ, ನಂಗ್ ಗೊತ್ತಿಲ್ಲ.
ಏ ಹಡ್ದವ್ರಿದ್ರ ನಡೀತದ, ಕೈ ಭಾಳ ಓಡಾಡ್ತಾವ.
ಹೌದಾ?
ಏ ಹಡಿಲಾರ್ದವ್ರಿಗೆ ಕಲ್ಸೋದು ಭಾಳ ಮುಸ್ಕಿಲು. ಈ ಹಡ್ದಾಳ ಅನುಭವ ಅದಕ್ಕೆ ಹೆಂಗ್ ಹೆಂಗ್ ಬಾರಿಸ್ಬೇಕು ಅನ್ನೋದು.
ಪಾನಿ.
ನಾವ್ ಹೇಳಿದ ಎಲ್ಲ ತಲೆಯಾಗ ಹೊಕ್ಕದಕ್ಕಿ.
ಹೊಕ್ಕದ.
ಅಕ್ಕವ್ರ.
ಅಯ್ಯಗ ಹಂಗ್ ಕರಿಬಾರ್ದು. ಹಾಕೋರ, ಓ ಹಾಕೋರ.
ಗಬ್ಲೆ ಹಂಗ ಹೋದ್ರ ಬರ್ತಾರ ನವ್ರ.
ಹಾ.
ಇದು ರೀ ಬಾರ್ಸೋರ್ ಬಂದೀವ್ ಬರ್ರಿ.
ಯವ್ವ, ಬಾರ್ಸೋರ್ ಬಂದ್ರ ಬರ್ರಿ ಬರ್ರಿ, ಮ್ಯಾಲ್ ಬರ್ರಿ. ಇಬ್ರು ಕಲಿಸ್ತೀರೇನ್ರಿ?
ಏ ಇಲ್ಲ ಇಲ್ರಿ, ಇವ ನನ್ ಜೋಡ್ ಬಂದನ್ರಿ, ಹೋತಾನ್ರಿ. ಅಂದ್ರೆ ಮನಿ ನೋಡ್ಕೊಂಡು ಹೋಗ್ಲಾಕ್ ಬಂದಿದ್ರೆ ನಾ ಒಬ್ನೇ ಬರ್ತೀನಿ.
ಹೌದ್ರಿ,
ನಾ ಬರ್ಸೋ ಟೈಮ್ದಾಗ ಯಾರು ಇರಬಾರ್ದ ಮೊದ್ಲ ಫೋನ್ಯಾಗ ಹೇಳಿನಲ್ರಿ ನಿಮ್ಗೆ.
ಹೌದೌದು.
ದೋಸ್ತ ಇದ ಮನಿ.
ಹ್ಮ್ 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 ಹ್ಮ್.
ಹಾ, ನಾನು ನಿನಗೆ ಹೇಳ್ತೇನೆ, ಫೋನ್ ಮಾಡ್ತೇನೆ. ನಂದು ಇಲ್ಲಿ ಮುಗೀತಂದ್ರ ತರಬೇತಿ, ಅವಾಗ ನೀ ಬರಾಕತ್ತಿ. ಹಾ ನಡಿ.
ಬರ್ಲ? ಆಲ್ the best ಪಾ.
ಓಕೆ.
ಯುದ್ಧವನ್ನು ಗೆದ್ದು ಬಾ ಹೇಳ.
ಏ ನಾ ಇಂಥವ್ ಏಟ್ ಗೆದ್ದಿಲ್ಲ ನಾ. ಹಾ, ನಿನಗಂತೂ ನನ್ನ ಮ್ಯಾಗ ಡೌಟ್ ಅದ ಮತ್ತ.
ಹ್ಮ್. ಏ ಇಲ್ಲಪ್ಪ.
ಹೋಗ್ ಹೋಗು. ಆ ಇನ್ನೊಂದ್ ಎರಡು ಹಲಿಗೆ ಅದಾವ ನೋಡು, ಅಕ್ಕುರನ್ ಜರ ನಟ್ಟು ಸಡ್ಲು ಮಾಡಿಡು.
ಹಾ. ಹೌದಾ?
ಹ್ಞೂ, ಅವ್ ಸಂಜೆಕ್ ಮತ್ತೆ ಬಾರ್ಸಾಡ್ಲಕ್ ಹೋಗ್ಬೇಕು.
ಮತ್ತೆ ನೀ ಟೈಪ್ ಮಾಡ್ಬೇಕು.
ನಾ ಬರುದಿಲ್ಲ.
ಹಾ.
ಅಯ್ಯೋ ಸಿದ್ಯಾನ ಬಶಾನ ಕರ್ಕೊಂಡು ಹೋಗು.
ನಾನ ಕರ್ಕೊಂಡು ಹೋಗ್ಲೆ?
ಇವತ್ತೊಂದ್ ದಿವ್ಸ ಅದೊಂದು ಹೆಂಗ್ರೆ ಮಾಡಿ ಮುಚ್ಚಿ ಬರ್ರಿ. ಹೋರಿ ಹೋರಿ, ನಾ ಇಲ್ಲಿ ಗುತ್ತಿಗೆ ಹಿಡ್ದನ್ಲ.
ಹೌದಾ?
ಹೋರಿ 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 ಹೋರಿ.
ಹಾ, ಓಕೆ.
ಬರ್ರಿ ಬರ್ರಿ ಬರ್ರಿ, ಒಳಗ್ ಬರ್ರಿ ಬರ್ರಿ, ಕುಂದ್ರಿ.
ನಡ್ರಿ ನಡ್ರಿ ನಡ್ರಿ. ಆ ಕಡೆ ಕುಂಡಿರ್ತಿದೀವಲ್ರಿ.
ಹೇ ಬರ್ರಿ, ಕುರ್ಚಿ ಹಾಕಂತಾರ್ರಿ.
ಇರ್ಲಿ ಬಿಡ್ರಿ, ತೆಳಗ್ ನಡೀತದ್ರಿ, ತೆಳಗ್ ನಡೀತದೆ ಹೇಳ್ರಿ.
ಹಾ ಕುಂದ್ರಿ.
ಇಲ್ಲೇ ಏನ್ ಕುಂದ್ರಲಕ್ ಮ್ಯಾಗ ಬರ್ರಿ. ಅಂದಂಗ ನಿಮ್ಮ ಮನೆಯವರು?
ಊರ್ ಹೋಗ್ಯಾರಿ, ತಡ್ರಿ ಒಂದ್ ಬ್ಯಾಗ್ ತೆಗೆದಿಡ್ತೇನೆ.
ಹಾ, ತೆಗೀರಿ ತೆಗೀರಿ.
ಅರ್ಬಿ ಬೇಕಾದ್ ಬೇಕಾ ಇದ್ರ ಅಂತ ತಕೊಂಡ್ ಇಟ್ಕೊಂಡಾರ್ರಿ.
ಹ್ಞೂ ಹ್ಞೂ ಹ್ಞೂ.
ಹಿಂಗಾರಿ
ಅಂದಂಗ 2 ದಿನ ಬಿಟ್ಟು ಬರ್ತಾರತ್ರಿ.
2 ದಿನ ಬಿಟ್ಟು ಬರ್ತಾರ್ರಿ. ಅದಕ್ಕ ನಿಮ್ ಫೋನ್ ಹಚ್ಚಿ ಕರ್ಸಿದ್ಯಾರಿ ನಾ.
ಹಾಂ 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 ಹೋರಿ.
ಬಾರ್ಸೋದಾರ ಕಲ್ಸ್ಕೊಂಡ್ರ ಆತಂತಂದ್ರಿ.
ಹ್ಞೂ ರೀ, ನಾನು ಕಾಲೇನೇ ಇದೀನಿ ರೀ.
ಹಾನ್ರಿ.
ಈ ಕಲಿಸ್ತೀನಿ ತಗೋರಿ, ಕಲಿಸ್ತೀನಿ.
ಹಾ,
ಅಲ್ರಿ, ನಿಮ್ಮಂಥವ್ರು ಕಲಿತೀನಿ ಅಂದ್ರೆ ನಮ್ಮಂಥವ್ರು ಕಲಿಸೋದಿಲ್ಲ ಏನ್ರಿ?
ಅದಕ್ಕರಿ
ಎಂತೆಂಥವ್ರು ಏನೇನೋ ಆಗಿ ಹೋಗ್ಯಾರತ್ತ, ನೀವು ಯಾಕೆ ಇದ್ರಾಗ ದೊಡ್ಡ ಹೆಸರು ಮಾಡಬಾರ್ದು?
ಅದಕ್ಕರಿ ಇದ್ರಲಿಂದರ ದೊಡ್ಡ ಹೆಸರು ಮಾಡಿಸ್ಕೊಂಡ್ರ ಆತಂತಂದ್ರಿ.
ಐತ್ರಿ. ಮತ್ತು ಇದ್ರಾಗ ರೀ ನನ್ನ ಹೆಸರು ಬಂದಿದ್ದು ಹಲಿಗೆ ಬಾರಿಸೋದ್ರಾಗ ರೀ. ಬಾರಿಸೋದ್ರಾಗ ಫೇಮಸ್ ರೀ ನಾ.
ಹಾನ್ರಿ.
ಇದ್ರಾಗ ಕಡ್ತ ಭಾಳ ಅದಾವ್ರಿ. ನಿಮ್ಗೆ ಒಂದೊಂದು ಕಡ್ತ ಕಲಿಸ್ಕೋತ ಹೊಕ್ಕನ್ನ. ಆ ಕಡ್ತಿನ ಕೂಡ ಒಂದೊಂದು ಸ್ಟೆಪ್ ಅದಾವ್ರಿ.
ಹಾ ರೀ.
ಆ ಸ್ಟೆಪ್ಪು ಕಲಿಸ್ಕೋತ ಹೊಕ್ಕೀನ್ರಿ.
ಇದ್ರಾಗೂ ಕಡ್ದ ಕೂಡ ಏನ್ರಿ ಸ್ಟೆಪ್ ಅದಾವನ್ರಿ?
ಭಾಳ ಅದಾವ್ರಿ. ನಾ ಒಂದ ಒಂದು ಸ್ಟೆಪ್ ಅದೇನ್ರಿ ಉತ್ತರ ಕರ್ನಾಟಕದಾಗ ಹೆಸರು ಮಾಡೀನಿ ನಾ.
ಹ್ಮ್, ಅದೆಂತ ಸ್ಟೆಪ್ ರೀ?
ಅದಕ್ಕೆ ಗಚ್ಕೆ ಸ್ಟೆಪ್ ಅತ್ತಾರ್ರಿ.
ಕಚ್ಕಿ ಸ್ಟೆಪ್ ಅಂತಾರ್ರಿ?
ಅಂದ್ರ ಅದು ಬರೀ ಅಡ್ಡ ಬಡಿಯದ್ರಿ ಅದು.
ಹಾ ಹಾ
ನೀವೇನು ಅದನ್ನ ಕಲಿಯಕ್ಕೆ ಹೋಗ್ಬೇಡ್ರಿ, ಅದು ಮುಂದೆ ತಾನೇ ಬರ್ತದ. ಈಗ ಸರಳ ಇದ್ದಿದ್ದು ಅಟ್ಟೆ ಕಲಿಸ್ತೀನಿ ರೀ ನಿಮ್ಗೆ.
ಹಾ
ಏನ್ರಿ, ನನ್ನ ಕೈಯಾಗ ಭಾಳ ಮಂದಿ ಕಲ್ತಾರ್ರಿ.
ಹಾ ರೀ.
ಹಾಂ ರೀ, ಭಾಳ ಮಂದಿ ಕಲ್ತಾರ. ಭಾಳ ಚಂದ ಕಲಿಸ್ತೀನಿ ರೀ ನಾ. ಮತ್ತು ನಂದು ಬಾರ್ಸನ್ಕಿನೂ ಹಂಗೆ ಐತ್ರಿ.
ಹಾ ಹಾ, ಹೌದಾಡ್ರಿ. ಮನ್ ನೋಡಿದ್ ನಾನು ಒಂದ್ ತಾಸ್ ಕುಂತ್ ನೋಡೇನ್ರಿ.
ಹಾಂ ನೋಡ್ರಿ ಇಲ್ಲಿ ನೀವು.
ನೋಡೇನ್ರಿ. ಅದಕ್ಕ ನೀವು ಬಾಳ ಅಂದ್ರ ಬಾಳ ಇಷ್ಟ ಆತ್ರಿ ನಂಗ್ ಬಾರ್ಸೋದು.
ಮೊದಲ ಹಲಿಗೆ ಹಿಂಗೆ ಹಿಡಿಬೇಕ್ರಿ.
ಹಾ
ಇದು ಯಾವತ್ತೂ ಈ ಕೈ ಮ್ಯಾಗ ಇರ್ಬೇಕ್ರಿ.
ಹಾ ರೀ.
ಈ ಕುಣಿ ಏನೈತಿಲ್ಲ ಇದು ಕೆಳಗಿರ್ಬೇಕ್ರಿ.
ಹೌದ್ರಿ. ಇದ್ ಯಾಕ ನೆಟ್ಟಗೈತ್ರಿ, ಇದ್ ಯಾಕ ವಂಕೈತ್ರಿ?
ಬಡಿದ್ರೆ ಇದು ಬಡ್ದ ಬಡ್ದ ಹಂಗೆ ಆಗೈತ್ರಿ ಅದು. ಹಾಂ ರೀ, ಯಾಕಂದ್ರೆ ಯಾವತ್ತೂ ಬಡ್ಕೋತಿ ಅದೇವು.
ಹೌದನ್ರಿ?
ನಮ್ಮ ತಳದಿಂದ ಇದೇ ಉದ್ಯೋಗ ರೀ ನಮ್ದು.
ಹಾ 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 ಬಡದ್ ಬಡ್ದ ಹೌದಿ.
ಒಳಗದು ಎಂತೆಂಥ ತೊಗಲ್ ಹರಿದು ಹೋಗ್ಯಾರ ನಮ್ಮ ಕೈಯಾಗ. ಆ ತೊಗಲಿನ ಸಂಚಾರ ಬೇಡ ಅಂತ ಫೈಬರ್ ಹಾಕಿಸ್ಕೊಂಡ್ ಕೂತೀವ್ರಿ ನಾವಿಲ್ಲಿ.
ಹಾ
ಈಗ ಇಲ್ಲಿ ಬರ್ರಿ, ನಿಮ್ಗೆ ಹಿಡಿಯೋದು ಕಲಿಸ್ತೇನೆ. ಈ ಹಿಂಗೆ ಮಾರಿ ಮಾಡಿ ಕುಂದ್ರಿ. ಏ ಈ ಕಡೆ ಕುಂದ್ರಿ, ಇದ್ರಿಗೆ ಯಾಕೆ ಕುಂದಿರ್ತೀರಿ?
ಹಾ
ಹಿಂಗೆ ಮಾರಿ ಮಾಡ್ರಿ.
ಹಿಂಗನ್ರಿ?
ನಾ ಹಿಡಿದ್ರಿ ಹೇಳ್ತೀನಿ ಕೈಯಾಗ. ಹಾಂ, ನಾ ಹಿಡಿದಿದ್ನಲ್ರಿ ಆ ಕಡೆ ಇದು ತೋರಿ ಇದು.
ಹಾ
ಹಾಂ, ಈ ಗುಣಿ ಕೈಯಾಗ ಹಿಡಿಬೇಕ್ರಿ ಅದನ್ನ.
ಹಾನ್ರಿ.
ಇದು ಮ್ಯಾಗ ಇರ್ಬೇಕು ನೋಡ್ರಿ.
ಹಾನ್ರಿ.
ಇದು ಇನ್ನೊಂದು ಸ್ವಲ್ಪ ಮ್ಯಾಗ ರೀ. ಹಾಂ, ಮೇನ್ ಕೆಲಸ ಇದ್ರದ್ದು ಇರ್ತೈತ್ರಿ.
ಹಾ ರೀ.
ಹಾಂ, ಇದು ಇಲ್ಲೇ ಮ್ಯಾಗೆ, ಅದು ಮ್ಯಾಗೆ ಓಡಾಡ್ಬೇಕ್ರಿ.
ಮತ್ ಇದ್ರದ್ರಿ?
ಇದು ಈ ಗುಣಿ ಏನದಲ್ರಿ, ಇದು ಬರೀ ನಡ್ಬಾರ ಕಟ್ಟೆ ಓಡಾಡ್ತದ್ರಿ.
ಹಾ ಹೌದನ್ರಿ?
ಜಾಸ್ತಿ ಬಡತ್ ಬೀಳೋದು ಇದಕ್ಕೆ ರೀ.
ಹಾ ರೀ.
ನೋಡ್ರಿ, ಇದು ಮ್ಯಾಗಿನ ಗುಣಿ ಇಲ್ಲಿ ಏನು ಹಿಂಗೆ ಹೊಡಿತೇವಲ್ರಿ, ಬರೀ ಚಪ್ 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 ಸೌಂಡ್ ಬರ್ತದ್ರಿ ಅದು.
ಹಾನ್ರಿ. ಹಾ ಹಾ ಹಾ
ಈ ನಾ ಎಬ್ಸೋದು ನಡಬರ್ಕಿನ ಗುಣಿನೇ ರೀ. ಏ ದಡಲ್ ಪಡಲ್ ತಗದ್ ಇದ್ರದೇ ರೀ.
ಇದನ್ರಿ? ಹಾ
ನಿಮ್ಗೆ ಒಟ್ಟೆ 2 ದಿನದಾಗ ಒಂದು 3 ಕಡತ್ರೆ ಕಲಿಸ್ತೀನಿ ರೀ.
ಹಾ ರೀ. ಕಲಿಸ್ರಿ ಕಲಿಸ್ರಿ, ಅದಕ್ಕ ಕರ್ಸೇನ್ರಿ.
ಹಾಂ, 3 ಕಡ್ತೀನಿ ಕೂಡ ರೀ, ಒಂದ್ 2 ಸ್ಟೆಪ್ಪು ಬೇರೆ ಬೇರೆ ಕಲಿಸ್ತೀನಿ ರೀ ನಾನು.
ಹಾ ಹೌದನ್?
ಬೇಕಾದ್ರೆ ಇದು ಹೊಡೆದ್ ನೋಡ್ರಲ್ಲ ನೀವು, ಇಲ್ಲಿ ಇಲ್ಲಿ ಮ್ಯಾಗ ಹೊಡೆದ್. ಹಾಂ, ಇಲ್ಲಿ ಹೊಡೆದ್ ನೋಡ್ರಿ.
ಇದ್ರಿ?
ನೋಡ್ರಿ ಸೌಂಡ್ ಬೇರೆ ಬರ್ತೈತಿಲ್ರಿ.
ಹೌದ್ರಿ, ಹೌದಲ್ರಿ.
ಹಾಂ ರೀ, ಮ್ಯಾಗಿಂದ ಏನ್ ಇರ್ತೈತಿ ಬರೀ ಚಪ್ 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 ಸೌಂಡ್ ಬರ್ತೈತ್ರಿ.
ಇದು ವಾಂಕಿದ್ದೇನು ಉಪಯೋಗ ಇಲ್ಲ ಬಿಡ್ರಿ ಇದು.
ಏ ಅದ್ರದ್ದೇ ಭಾಳ ದೊಡ್ಡ ಕೆಲಸ ಐತ್ರಿ.
ಹಾ ಹಾ ಖರೆ ಇದ ಆವಾಜ್ ಬಾಳ್ ಬರತಲ್ರಿ.
ಈ ಗುಣಿ ಕೂಡ ಯಾವತ್ತೂ ಆ ಗುಣಿ ಆಡ್ಬೇಕ್ರಿ. ಅವಾಜ್ ಸಂಬಂಧ ಅಲ್ರಿ, ಇದಕ್ಕೆ ಆಧಾರ ಕೊಡೋದೇ ಅದೇ ರೀ.
ಹ್ಮ್ ಓಹೋ ಹೌದನ್?
ಮ್ಯಾಗಿಂದ ಏನಾರ ಕೈ ನೀವು ಸಡ್ಲ ಬಿಟ್ರಿ ತೆಳಗ ತಾಳ ತಪ್ಪತೈತ್ರಿ.
ಹಾ
ಹೊಟ್ಟೆ ತಾಳ ತಪ್ಪುವಂಗಿಲ್ಲ, ಎರಡು ಹಿಡ್ಕೊಂಡು ಇರ್ಬೇಕ್ರಿ.
ಒಟ್ಟ ಎರಡು ಹಿಡ್ಕೊಂಡೆ ಇರೋದ್ರಿ. ಹಾ ಹಾ
ಹಾಂ ರೀ, ನಾವ್ ಒಟ್ಟು ನೀವು ಏನು ಕಾಳಜಿ ಮಾಡಬೇಡ್ರಿ.
ಹಾನ್
ನಿಮ್ಗೆ ಒಟ್ಟು 8 ದಿನದಾಗ ರೀ 6ನೇ ಸ್ಟೆಪ್ ಕಲಿಸಿ ಇಲ್ಲಿದ್ ಹೊಕ್ಕಿನ ನಾ.
ಆಯ್ತಾಯ್ತು.
ಹಾಂ ರೀ, ಹಂಗಾರೆ ಈಗ ಚಾಲು ಮಾಡೋಣ್ರಿ.
ಹಾ ಮಾಡೋಣ ತಗೋರಿ.
ಇಲ್ಲಿ ಬ್ಯಾಡ್ರಿ, ಒಳಗೆ ಹೋಗೋಣ್ರಿ, ಬಾಗಲ ಹಾಕಿ ಬಾರಿಸ್ಲಾಕ ಚಾಲು ಮಾಡೋಣ್ರಿ.
ಯಾಕ ಇಲ್ಲಿ ಆವಾಜ್ ಬರತ್ತಂತೀರಿ?
ಅವಾಜ ಮತ್ತೊಬ್ರಿಗೆ ಕಿರಿಕಿರಿ ಆಗಬಾರ್ದ್ರಿ.
ಏ ಅದು ಖರೆ ಬಿಡ್ರಿ.
ಏನು ಸೌಂಡ ಅಂತೇಳಿ ಅವ್ರು ಒಳಗೆ ಬಂದ್ರೆ ನಮ್ಮ ಮೋಡ ಅಪ್ಪ ಆಗಿಬಿಡ್ತೈತ್ರಿ. ಹಾಂ ನಡ್ರಿ, ಒಳಗೆ ಹೋಗೋಣ.
ಹೌದ್ ಹೌದ್ರಿ. ನೋಡ್ರಿ ನಿಮ್ ಹಲ್ಗಿ ತಗೋರಿ.
ತರ್ರಿ, ಹಿಡ್ಕೋತೀನಿ ತರ್ರಿ.
ತಗೋರಿ.
ಇದು ಇವತ್ತಿನ ಹಿಡ್ದ ನಮ್ದು ಅಲ್ರಿ, ನಿಮ್ಮದ್ರಿ.
ಹಾ ಹಾ ಹ್ಮ್ ನಮ್ದು ತಗೋರಿ.
ನಿಮ್ಮ ಹಲಿಗೆನೇ ತಿಳ್ಕೊರಿ.
ನಮ್ದು ನಿಮ್ದು ಕುಡಿಯರಿ, ಅದು ಕಲ್ಸೋ ಮಿಟಾರಿ.
ಹಾಂ ಹಾಂ ಹಾಂ, ನಡ್ರಿ ನಡ್ರಿ, ಒಳಗೆ ಹೋಗೋಣ ನಡ್ರಿ.
ಬಾಗ್ಲ ಹಾಕ್ಬಿಡ್ರಿ.
ಹಾಂ ಇತ್ತು,
ಇದ್ಯಾಕ್ರಿ?
ನೀವು ಕುಂದ್ರಿ, ನೀವು ಸ್ಟೂಲ್ ಮ್ಯಾಗ ಕುಂದ್ರಿ, ನಾ ಇದ್ರಿಗೆ ನಿತ್ಯ ಬಾರಿಸ್ತೀನಿ ರೀ.
ಹಾ ಆಯ್ತಾಯ್ತು.
ಹಾಂ ರೀ, ಏನು ನೀವೇ ಬಾರಿಸ್ತೀರ?
ನೀವು ಫಸ್ಟ್ ಬಾರಿಸಿ ಸ್ಟಾರ್ಟ್ ಮಾಡ್ರಿ ನೀವು.
ಹಾಂ, ನಮ್ಮ ಕಡೆಯಿಂದ ಚಾಲು ಅಲ್ರಿ.
ಹಾ
ಹಾಂ ನೋಡ್ರಲ್ಲ, ಬರೀ ಬಾರಿಸ್ತೀನಿ ಹಂಗೆ. ಇದು ಫಸ್ಟಿಗೆ ಹೋಗೋಣ ರೀ.
ಹಾ
ಸ್ಟಾರ್ಟಿಗೆ ಹೋದೇವು ಅಂದ್ರೆ ಒಮ್ಮೆ ದಡಲ್ ದಡಲ್ ಮಾಡಬಾರ್ದ್ರಿ.
ಹಾ ಹಾ
ನಾವು ಬಂದೇವು ಅನ್ನಂಗೆ ಗೊತ್ತಾಗ್ಬೇಕ್ರಿ ಮಂದಿಗೆ, ಹೌದಿಲ್ರಿ?
ಸಾವಕಾಶ ಸ್ಟಾರ್ಟ್.
ಹಾಂ, ಸಾವಕಾಶ ಚಾಲು ಮಾಡ್ದೇವು ಅಂದ್ರೆ ಮುಂದೆ ಪೆಟ್ಟು ತಾನೇ ಜೋರು ಬೀಳ್ತಾವ್ರಿ.
ಹಾ ಹಾ
ಹಾಂ, ಈ ಬೇಕಾದ್ರೆ ನೀವು ಒಂದು ಸ್ವಲ್ಪ ಬಾರಿಸಿ ನೋಡ್ರಿ, ಆದ್ರೆ ಹೇಳ್ರಿ.
ತಂಬ್ರಿ.
ಹಾಂ ಹೇಳ್ರಿ, ತೋರಿ. ಹಾಂ ಹಾಂ, ಅದು ಮ್ಯಾಗೇ ರೀ.
ಹಿಂಗ ಹೌದಿಲ್ರಿ? ಇದು ವಾಂಕಿದಿದ್ ಮ್ಯಾಲ ಅಲ್ರಿ? ಹಾ
ಹಾಂ, ನಡಬರ್ಕಿನ ಗುಣಿ ಮಾತ್ರ ಬಿಗಿ ಹಿಡಿಬೇಕ್ರಿ.
ಹಾ
ನೋಡ್ರಿ, ಬಾರಿಸ್ರಿ. ನೀವೇನು ಅಂಜ್ಕೋತ ಬಾರ್ಸಕ್ ಹೋಗ್ಬೇಡ್ರಿ, ಗುಣಿ ಮುರಿತಾವತ್ತ ಏನ್ ಚಿಂತೆ ಮಾಡ್ಲಕ್ ಹೋಗ್ಬೇಡ್ರಿ.
ಹಾ ಇಲ್ಲ
ನೀವು ಬಾರಿಸ್ರಿ, ಬಿಂದಾಸ್ ಬಾರಿಸ್ರಿ ನೀವು.
ಏ, ಏನ್ರಿ? ಅಲ್ಲ, ಬಾಜು ಕೂತ್ ಹೇಳಿದಕ್ಕ ಒಂದು ಟೇಕ ಹಿಡಿದು ಬಿಟ್ರಿಲ್ಲ ನೀವು. ಇನ್ನು 2 ದಿವ್ಸ ಕೂತ್ ನಾ ಕಲ್ಸದ್ನಿ ಅಂದ್ರ ನನಗಿಂತ ಚಂದ ಬಾರಿಸಾಡ್ತೀರಿ ಬಿಡ್ರಿ ನೀವು.
ಏ ಸುಮ್ನೆ, ನನ್ನ ಗಂಡ ಬರೋದ್ರಾಗ 2 ದಿನದ ನಾ ಕಲಿಬೇಕು ನೋಡ್ರಿ ಬಾರ್ಸೋದು.
ಕಲಿತೀರಿ. ಈ ನಿಮ್ಮ ನೀವು ಬರೀ ಟೇಕ ಹಿಡಿದಿದ್ರ ಮೇಲೆ ಗೊತ್ತಾಯ್ತು ನನಗೆ.
ಹಾ ರೀ.
ಅಲ್ರಿ, ಇಟ್ಟು ಚಂದ ಕೈ ಓಡಾಡ್ತಾವ ನೀವು ನೋಡತ್ತೀರಿ. ನಿಮ್ಮ ಗಂಡ ಬರೋದ್ರಾಗೆ ಎಳ್ಳು ಹೊಡ್ದಂಗೆ ಎಳ್ಳು ಹೊಡ್ದಂಗೆ ಆಗ್ಬೇಕ್ರಿ. ಆ ನಮೂನಿ ತಿರುಗಿಸ್ಬಿಡ್ತೀನಿ ಗುಣಿ.
ಹಾ,
ನೋಡಕತ್ತೀರಿ ನೀವು, ನನಕ್ಕಿಂತ ದೊಡ್ಡ ಹೆಸರು ಮಾಡ್ತೀರಿ ನೋಡಿ ನೀವು ಬಾರಿಸೋದ್ರಾಗ. ಹಾಂ ರೀ, ಬಾರಿಸ್ರಿ ಬಾರಿಸ್ರಿ ನೀವು.
ಆಯ್ತಾಯ್ತು ತಗೋರಿ.
ಇದನ್ನ ಗುಣಿ ಸಡ್ಲಿ ಬಿಡಬಾರ್ದ್ರಿ, ಹಿಂಗೆ ಹಿಡಿಬೇಕು.
ಹಿಂಗೇನ್ರಿ?
ಹಾಂ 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 ಮೇನ ನಡಬರ್ಕಿನ ಗುಣಿ ಕೆಲಸ ಅದ್ರಿ.
ಹಾನ್ರಿ.
ಹಾಂ ಬಿಡ್ರಿ.
ಗಂಗಾವತಿಗೆ ಹೋಗ್ಬೇಕಂತ ಹೋಗಿದ್ದೆ, ಬಸ್ಸ ತಪ್ಪಿತು. ಆತಲ್ಲ, ನಾಳೆ ಹೋದ್ರ ಆಯ್ತು. ಏನಾಯ್ತು? ಯಾಕೋಲೆ ನೀ ಯಾಕ ನಮ್ಮನಿ ಕಡೆ?
ಇಲ್ಲಿ ನಮ್ಮ ಗುರುಗಳು ಅದಾರ್ರಿ,
ಗುರುಗಳು ಅದಾರ?
ಅಲ್ಲಿಗೆ ಬರ್ಸೋದ್ ಕಲ್ಸಕ್ ಬಂದಾರ್ರಿ ನಮ್ ಗುರುಗಳು.
ಯಾರು ಅವ?
ಅಲ್ಲಿಗಿತ್ತಿದು.
ಅಮ್ಮ ಯಪ್ಪೋ, ಇವಳು ಅವನಿಕಿ ಏನಾರ ಮಾಡ್ತಾಳಪ್ಪ ಒಳಗಂತೇನ. ಹಲಗಿ ಬಾರ್ಸ ಅವನ್ ಕರ್ಕೊಂಡು ಕುಂತಾಳಲ್ಲೋ ಈಕಿ.
ಓ, ನಮ್ ದೋಸ್ತ ಹೊರಗ್ ಕರ್ಸಿ ನಾವೊಂದ್ ತಾಸು ಬಾರಸ್ಬೇಕಂದ್ರ ಈಕಿನ ಗಂಡ ಬಂದ್ ಎಲ್ಲಾ ಹಾಳ್ ಮಾಡಿಟ್ನಲ್ಲೋ ಮಾರಾಯ. ಇವಂತೂ ಸಿಟ್ಟಿಲೆ ಹೋಗ್ಯಾನ. ಎಲ್ಲಿ ನಮ್ ದೋಸ್ತಕ್ಕೆ ಬಾರಸನ. ಓ ಯಜಮಾನ್ರ ತಡ್ರಿ, ನಾನು ಬರ್ತೀನಿ. ಅಯ್ಯಪ್ಪ.
ತೋ ತೋ ತೋ, ನಡಬರ್ಕಿನ ಗುಣಿ ಸಡ್ಲಿ ಬಿಡಬೇಡ್ರಿ. ಇದನ್ನ ಗಚ್ಚಿಡಿ ಅಂತ ಹೇಳತ್ತೀನಿಲ್ಲ.
ಹಾ, ಆಯ್ತು.
ಹಾಂ ಹಾಂ ಇದು ಸುಮ್ಮ ಆಧಾರ ಅಟ್ಟೆ ರೀ, ಹೆಚ್ಚು ಓಡಾಡ್ಬೇಕು ಇದ ರೀ.
ಹಾ,
ಇದ ಗುಣಿದ ಮೇನ್ ಕೆಲಸ ಇರ್ತದ. ಹಾಂ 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 ಅಯ್ಯ ಬರಬರಿ ಐತ್ರಿ.
ನೋಡ್ರಿ.
ಹಾಂ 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 ಇನ್ನೊಂದು ಸ್ವಲ್ಪ ಮ್ಯಾಗಿಂದ ಸೌಂಡ್ ಮಾಡ್ರಿ. ಹಾಂ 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 ಬರ್ಬೇಕ್ರಿ ಅದು. ಹಾಂ ತೋ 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 ಹಿಂಗಿಡ್ರಿ ಹಿಂಗಿಡ್ರಿ ಅದನ್ನ ಹಿಂಗೆ.
ಆ ನೋಡು ಮಗ, ಒಳಗ್ ಕುಂತಾಕಿಗೆ ಕಲ್ಸಾಕತ್ತೇನ ಹಲಗಿ ಬಾರ್ಸುದು. ಏನ್ ಚಂದ ಹೇಳ್ತಾನ ನೋಡು. ಆ ಗುಣಿ ನಡ್ಬರಿ ಕಿಡಿಬೇಕಾ ನಿನ್ನವನ್? ಬಾ, ಬಂದೀನಿ, ಎಲ್ಲಿ ಹಿಡಿಬೇಕನ್ನೋದು ನಾ ತೋರಿಸ್ತೀನಿ ಮಗನ. ಎಲೇ, ನೀ ಅದಕ್ಕೆ ಬಂದಿಯೋ ಮಗನ?
ನಮ್ ಗುರುಗಳನ್ನ ಕರ್ಕೊಂಡು ಹೋಗ್ಬೇಕಂತ ಬಂದೀನ್ರಿ.
ಹಾ, ಇದು ಯಾಕೆ ನಿನ್ನ ಕೈಯಾಗ ಗುಣಿ? ನೀನು ಬಾರಿಸ್ಬೇಕಂತ ಬಂದಿಯಾನ?
ಏ ಇಲ್ರಿಪ್ಪ, ಇದು ನಮ್ಮ ಗುಣಿ ರೀ.
ಹ ಹಾ
ನಮ್ ಗುಣಿ ನಮ್ ಕೈಯಾಗಿರ್ಬೇಕು. ನಮ್ ಕೈಯಾಗ ಆಡಿರ್ತಾವಲ್ಲ, ಮತ್ತೊಬ್ಬರ ಕೈ ಹೋದ್ರೆ ಜಾರ್ ಬೀಳ್ತಾವಲ್ಲ.
ಹಾ, ಹೌದಾ?
ಅದಕ್ಕ ನಮ್ ಗುಣಿ ನಮ್ ಕೈಯಾಗಿರ್ಬೇಕು.
ಅವ್ರವ್ರ ಗುಣಿ ಅವ್ರ ಕೈಯಾಗಿರ್ಬೇಕು.
ಹಾ ರೀ.
ಈಗ ಇಬ್ಬರು ಗುಣಿನೂ ನನ್ನ ಕೈಯಾಗ ತಗೊಂಡು ಏನ್ ಮಾಡ್ತೀನಿ ನೋಡಕಂತ ಈಗ. ಏ ತೆಗಿಯೋ ತೆಗಿಯೋ, ಏ
ಏ ಏನ್ರಿ ಸೌಂಡ್ ಬರಲ್ಲ?
ನೋಡು, ನನ್ ಗಂಡ ಬಂದನೋ. ನಿಮ್ ಗುಣಿ ನಿಮ್ ಕೈಯಾಗ ಗಚ್ಚಿಗೆ ಹಿಡ್ರಿ ಅದನ್ನ.
ಹಾಂ
ನನ್ ಗಂಡ ಬಂದ.
ಇಪ್ಪ ಮತ್ತೆ ಹೆಂಗೆ ಮಾಡೋದ್ರಿ?
ಏ, ನೀ ಸುಮ್ಮನೆ ಇರು, ನಾ ಎಲ್ಲ ಸಮಾಧಾನ ಮಾಡ್ತೀನಿ, ಸುಮ್ಮನೆ.
ನಮಸ್ಕಾರ ರೀ ಯಜಮಾನ್ರಿ.
ಮುಗೀತಾನ?
ಇಲ್ಲ, ಇನ್ನೊಂದು ಸುಯಿತ್ರಿ, ನೀವು ಬಾಗಲ ಬಡದ್ರಿ.
ಹೌದಾ? ಅದಿಟ್ಟು ಮುಗಿಸಿ ಬಿಡ್ರಿ, ನಾ ಹೊರಗೋಲೆ.
ಇಲ್ಲ ಇಲ್ರಿ.
ಏ ನಿನ್ನವನ, ಏ ತಿಳಿತದ ಇಲ್ಲಿ ನಿನಗೆ? ಹೋಗಿ ಹೋಗಿ ಬಾರ್ಸವನ್ ಇಟ್ಕೊಂಡು ಕುಂತಿಯಲ್ಲ ಒಳಗ, ಏನ? ಏ ಯಪ್ಪ,
ಇಲ್ರಿ, ಅವರೇ ಫೋನ್ ಹಚ್ಚಿದ್ರಿ, ಬಾರ್ಸೋದ್ ಕಲ್ಸಕತ್ರಿ ಬರ್ರಿ ಅಂತ ಹೇಳಿ.
ಏನಂತ? ಹಾ,
ನೀವ್ 2 ದಿನ ಹೋಗಿದ್ರಲ್ರಿ, ಮತ್ತೆ ಹೆಂಗ್ ಬಂದ್ರಿ?
ಬಸ್ ತಪ್ಪಿತು.
ಬಸ್ ಬಸ್ ಸ್ಟ್ಯಾಂಡ್ ಐತಲ್ರಿ,
ಅದು ವಸ್ತಿ ಬಸ್ ಅದು.
ಅಂದ್ರ ಮಂದಿ ಕುಂತಾರಲ್ರಿ.
ಮನ್ಯಾಗ ಹೆಂಡ್ರಿಗೆ ಬ್ಯಾಸರ ಆಗ್ಯಾರ, ಅಲ್ಲಿ ಹೋಗಿ ಕುಂತಾರ. ಏ ನಿನ್ನ ಅವನ್ ತಿರ್ಬೋಕಿ ತಿಪ್ಪಿ, ಏನಾಗ್ಯದ ನಿನಗ? ಹೋಗಿ ಹೋಗಿ ಇವನ್ನ ನೋಡ, ಅವ್ನ ಮಸುಡಿಯಾರ ನೋಡ, ನಿನ್ ಕುತ್ಕೊಂಡ್ ಬೀಳಿ. ಇವನು ಸತ್ತಲ್ಲಿ ಬಾರಿಸವನ್ ತಂದು ನಾನು ಮನ್ಯಾಗ ಹೋಗಿಸ್ಕೊಂಡು ಬಾರಿಸಿಕೊಳ್ಳೋದು, ಹಲಿಗೆ ಬಾರಿಸಿಕೊಳ್ಳೋದು ಕಲಿಯಾಕತ್ತಿಯಲ್ಲ. ಯಾ ನನ್ನ ಮಗ ಹೇಳ ನಿನಗ ಎಲ್ಲಾರು ಸತ್ತಲ್ಲಿ ಹೋಗುದೈತೆ ನೀನು ಬಾರ್ಸಾಕ? ಇಲ್ಲ, ನಿನ್ನ ಹೊಡೆದು ಏನ್ ಮಾಡುದೈತೆ? ಈ ಮಗನಿಗೆ ಹೊಡಿಬೇಕು ಮೊದಲ. ಏ ಎಲ್ಲವನ್ಲೇ ನೀನು? ನಿನ್ನ ಹೆಸರು ಏನಲೇ? ಯಾವ ಊರವಲೇ ನೀನು?
ನಾ ಆ ಕಡೆ ಬೆಳಗಾವ್ ಸೈಡ್ದವ್ರಿ.
ಬೆಳಗಾವ್ ಸೈಡ್ದವ.
ಹಾಂ ರೀ.
ಇಲ್ಯಾಕ? ನಿನ್ನ ಹೆಸರು ಏನ?
ಬೀರಪ್ಪ.
ಬೀರಪ್ಪ.
ಹ್ಞೂ
ಹಾ, ಇಲ್ಲೇ ಬಾರ್ಸಕ್ ಬಂದಿಯೇನು?
ಹ್ಞೂ ರೀ, ನಾ ಬರೇ ಬಾರ್ಸೋದ ಕಲಿಸ್ತೇನೆ ರೀ.
ಅಂದ್ರೆ ಉದ್ಯೋಗನ ಅದನ್ನ ಮಾಡ್ತೇನೆ ನೀ? ಎಲ್ಲ ಶಿಕ್ಷಕಲ್ಲ ಬಾರಿಸ್ಕೊಂತ ಇಡ್ಲೇನು ಮಗನ?
ಹ್ಞೂ ರೀ.
ನಡಿಯಲೆ ನಡಿಯಲೆ, ನಿನ್ನ ಮ್ಯಾಲ ಕಂಪ್ಲೇಂಟ್ ಮಾಡ್ತೀನಲ್ಲೇ.
ಏಪ್ಪ, ಹಂಗೆ ಮಾಡ್ಬೇಡ್ರಿ, ಬಡ್ರ ಹೊಟ್ಟೆ ಮ್ಯಾಗ ಕಾಲ್ ಕೊಡ್ಬೇಡ್ರಿ.
ಆ ನಿಮ್ಮವ್ರ ಮಂದಿ ಅಂಡ್ರ ಮನೆಗೆ ಬಂದು ಅವ್ರಿಗೆ ಹಲಿಗೆ ಬಾರ್ಸೋದು ಕಲ್ಸಕತ್ತೀಯ?
ಏ, ನಾ ಒತ್ತಾಯದಿಂದ ಯಾರಿಗೇ ಇಲ್ರಿ, ನಾ ಅವರಾಗೆ ಕಲಸ್ ಅಂದ್ರ ಮನೆಗೆ ಬಂದು ಬಾರಿಸಿ ಹೋಗವ್ರಿ ನಾ.
ಹಾ ಆ ನೀ ಬಾರ್ಸವನಲ್ಲಿ, ನೀನ್ ನೋಡಿದ್ರೆ ಗೊತ್ತಾಗ್ಯದ ನನಗ.
ಏ ಏ ಕರೆಯಪ್ಪ, ನೀರ್ ಹೇಳುವ.
ಅವ ಏನ್ ಹೇಳ್ತಾನಲ್ಲಿ, ಅವ್ನ್ ನೀ ಹೊರಗ ಅವ್ನ್ ಕಾಯ್ಕೊಂತ ನಿಂತ ನೀ ಒಳಗ್ ಹೋಗಿ.
ಏ ಬೀರಪ್ಪ, ಇದು ತಾನಾಗಿಲ್ಲ ಮ್ಯಾನಾಗಿಲ್ಲ, ನಾನಂದ್ರೆ ಏನು ಗೊತ್ತೇ ಇಲ್ಲ. ಅಲ್ಲಿ ಬೆಳಗಾವ್ನಾಗ ಯಾರ ಸತ್ತಾರಂತ, ಅಲ್ಲಿ ಬಾರಿಸ್ಬೇಕಂತ ಬಾ, ಹೋಗ್ಬರೋಣ ಬಾ.
ಹಾ, ಆಯ್ತಾಯ್ತು ಹಿರಿಯರ,
ಬಾ, ಬಾ.
ಹಾ ಹ್ಮ್
ಮನ್ಸಿಗೆ ಹಚ್ಕೋಬೇಡ್ರಿ. ನಾ ಏನು ಒತ್ತಾಯದಿಂದ ಬಂದಿಲ್ರಿ, ಅವರೇ ಫೋನ್ ಮಾಡಿ ಬಾ ಅನ್ನೋಣ ಬಂದೆ ರೀ.
ಹ್ಮ್ ಹ್ಮ್ ಹೌದಾ?
ಇನ್ನೊಂದು ಟೇಕ ಉಳಿದಿತ್ತು, ಬಂದು ಕೆಡಿಸಿಬಿಟ್ರಿ.
ಆ ಟೇಕ ನನಗ್ ಬಾರ್ಸಕಂತಿ ನಡಿ.
ಏ ಬೇಡ್ರಿ,
ನಿಮ್ಮ ಅವ್ರು ನಡೆಯಲೇ ನಡಿ. ಏ ಕರ್ಕೊಂಡು ಹೋಗ್ತೇನೆ ಅಲ್ಲೇ ನಡಿ.
ಹೋಗ್ತೀನಿ ಹೇಳ್ರಿ, ಹೋಗ್ತೀನಿ ರೀ. ಹಂಗ್ಯಾಕೆ ಚೀರಾಡ್ತೀರಿ?
ಹ್ಮ್, ಅಲ್ಲೇನ್ ಮಾಡ್ತೀವಿ? ಅದ
ಏ ನಿನ್ನ ಸತ್ಯನ ಸಾಗ್ಲಿ, ಅವ್ನ ಎಂತ ಚಂದ ಸೂರ್ ಹಿಡ್ಸಿದ್ನ, ಬಂದೆಲ್ಲ ನಾದ್ ಕೆಡ್ಸಿದಿ ನೋಡ.
ನಾದ ಕಡಿತೀಯ? ತಡಿ, ಅರ್ಬಿ ಕಳೆದು ಬಂದು ನಾದ ತೋರಿಸ್ತೀನಿ ನಿನಗೆ. ಇವನವನು ಬ್ಯಾರೆದಾವ್ ಬಂದು ಬಾರಿಸುವ ಅಂತಿಲ್ಲ.